ಗಿಡಕ್ಕಿದ್ದಷ್ಟು ಪವರ್ಫುಲ್ ಬೇರೆ ಯಾವ್ದು ಇರಲ್ಲ. ನೀವು ಅರಳಿ ಮರ ಕೇಳಿದ್ರೆ ನಾವು ಅರಳಿ ಮರ ಹಾಕಿದ್ದೇವೆ. ಅರಳಿ ಮರ ನೋಡ್ರಿ, ಅದಕ್ಕೆ ಇತಿಹಾಸ ಐತೆ ಅರಳಿ ಮರ. ಈ ಕೆಲವೊಬ್ರು ಹಿಂದೆ ಅಂತಾರೆ, ಏ ಅದಕ್ಕೆ ಅರಳಿ ಮರ ಆದ್ಮೇಲೆ ಇದು ದೆವ್ವ ಬರ್ತಾವೆ ಪಿಡಿ, ಯಾವ್ದ್ಯಾವ್ದು ಬರಲ್ಲ ಸರ್, ಯಾವುದು ಬರಲ್ಲ. ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಎಷ್ಟೋ ಜನ ಬಂದು ಅದು ಎರಡು ಎರಡು ಎಲ್ಲಿ ಜೇಬ್ನಲ್ಲಿ ಇಟ್ಕೊಂಡು ಹೋಗಿದ್ದಾರೆ. ಯಾಕಂತಂದ್ರೆ ಸತ್ಯದಲ್ಲೇ ಸತ್ಯ ಹರಿಶ್ಚಂದ್ರ ಹೆಚ್ಚಿಗೆ ಅಂದ್ರೆ ಅರಳಿ ಮರ ಅಂತ.
ಓ,
ಅಷ್ಟೊಂದು ಪವರ್ಫುಲ್ ಅಂತದ ಅರಳಿ ಮರ. ಸತ್ಯನೇ ಹೇಳ್ತಂತ ಸರ್, ಅದೇ ಯಾರು ಹೇಳ್ಬೋದು ಅಂತ. ನೀರು ಸಹ ಸುಳ್ಳು ಹೇಳಿದೆ ಅಂತ.
ನೀರು ಸುಳ್ಳು ಹೇಳಿದೆ, ಕತೆ ಇದೆ ಆಕ್ಚುಲಿ.
ನೀರು ಸುಳ್ಳು ಹೇಳಿದೆ. ಹೌದು.
ಇದು ಇನ್ನೊಂದು ಸಿದ್ದಣ್ಣರೇ, ಯಾವುದೇ ಮಾನವ ನಿರ್ಮಿತ ಅಲ್ಲ ಯಾವು.
ಅಲ್ಲ ಅಲ್ಲ ಅಲ್ಲ, ಸೃಷ್ಟಿಯಿಂದ ಉತ್ಪತ್ತಿ ಆಗಿದ್ದು ಇದು.
ಮಾನವ ನಿರ್ಮಿತ ಅಲ್ವೇ ಅಲ್ಲ.
ಅಲ್ಲ ಅಲ್ಲ.
ಇದೆ ಸರ್ ಶೇದಾಬಾವಿ ಅಂತಂದೇಳಿ ಇದೆ ಸರ್. ಇದು ಸರ್ ಸುಮಾರು ಒಂದು 12 ಅಡಿ ಲೆಕ್ಕ ಇದೆ ಸರ್ ನೀರಿದು ಸರ್. ಎಷ್ಟು ನಿಕ್ಕಂಟು ಹಿಂಗೆ 3 ವರ್ಷ ಬರಗಾಲ, 4 ವರ್ಷ ಬರಗಾಲ ಬಿತ್ತಲ್ಲ ಸರ್, ಅಷ್ಟು ಬರಗಾಲ ಬಿದ್ದರೆ ಸರ್ ಒಂದು ಹನಿ ನೀರು ಕಮ್ಮಿ ಆಗಲ್ಲ ಸರ್ ಇದು.
ಒಂದು ಹನಿನೂ
ಒಂದು ಹನಿ ನೀರು ಕಡಿಮೆ ಆಗಲ್ಲ ಸರ್ ಇದು.
ಅಣ್ಣಾರೇ, ಎಷ್ಟು ಕಿಲೋಮೀಟರ್ ಇದೆ ಇಲ್ಲಿಂದ? ಅರ್ಧ ಕಿಲೋಮೀಟ್ರಾ?
ಅರ್ಧ ಕಿಲೋಮೀಟ್ರ್ ರೀ.
ಬಟ್ ಇದನ್ನ ಯಾರು ಅಷ್ಟೊಂದು ಡೀಪಾಗಿ ಹೋಗಿ ನೋಡ್ಕೊಂಬರಕ್ಕೆ ಕಷ್ಟ, ಹೌದಾ?
ಇಲ್ಲ ಹೋಗತ್ತಾರ್ರಿ, ಹಾಂ ಹೋಗ್ತಾರ್ರಿ.
ಹೋಗ್ತಾರಾ?
ಈ ಕಾಡು ನಾಶಿ ಯಾಕೆ ಹಾಳಾಗ್ತದೆ? ಕಡಿಯೋದ್ರಿಂದ ಹಾಳಾಗುತ್ತೆ ರೀ, ಕಡಿಯೋದ್ರಿಂದ ಹಾಳಾಗುತ್ತೆ. ಈಗ ಏನು ಮಾಡ್ತಾರೆ ಅದಕ್ಕೆ ಮುಂದೆ ಇದು ಎಲ್ಲರ ಜನ ಹಂಗೆ ನಾವು ರೈತರು ರೈತರು ಅಂತ ಹೇಳ್ತಾರೆ. ಕಾಡು ಆದಷ್ಟು ಮಟ್ಟಿಗೆ ಉಳ್ಸೋಕೆ ಪ್ರಯತ್ನ ಮಾಡ್ಬೇಕು. ಕಾಡಿದ್ರೆ ನಾಡು, ನಾಡಿದ್ರೆ ಕಾಡು. ಅದನ್ನ ಉಳ್ಸೋಕೆ ಪ್ರಯತ್ನ ಮಾಡ್ಬೇಕು ಆದಷ್ಟು ಮಟ್ಟಿಗೆ. ನಾವು ಅಕಸ್ಮಾತ್ ಅನಿವಾರ್ಯವಾಗಿ ಒಂದು ಗಿಡ ಕಡ್ರೆ ಅದಕ್ಕೆ ಅಟ್ಲೀಸ್ಟ್ ಒಂದು 5 ಗಿಡನಾದ್ರು ಹಚ್ಚೋ ಪ್ರಯತ್ನ ಮಾಡ್ಬೇಕು. ಅಂದ ಕಾಡು ನಾಡು ಉಳಿತೈತೆ ರೀ. ವೈಯಕ್ತಿಕ ಫ್ಯಾಮಿಲಿ ಕಡೆಯಿಂದ ಏನೋ ಒಂದು ಸಮಸ್ಯೆ ಆಗ್ಬೇಕಂದ್ರೆ ಸೂಸೈಡ್ ಮಾಡ್ಬೇಕಂತ ಬಂದಾರೆ ಅವರು ಸ್ವಾಮಿಗಳು.
ಸ್ವಾಮಿಗಳು.
ಇದೆ ಸರ್ ಶೇದಾಬಾವಿ ಅಂತಂದೇಳಿ ಇದೆ ಸರ್. ಇದು ಸರ್ ಸುಮಾರು ಒಂದು 12 ಅಡಿ ಲೆಕ್ಕ ಇದೆ ಸರ್ ನೀರಿದು ಸರ್. ಎಷ್ಟು ನಿಕ್ಕಂಟು ಹಿಂಗೆ 3 ವರ್ಷ ಬರಗಾಲ, 4 ವರ್ಷ ಬರಗಾಲ ಬಿತ್ತಲ್ಲ ಸರ್, ಅಷ್ಟು ಬರಗಾಲ ಬಿದ್ದರೆ ಸರ್ ಒಂದು ಹನಿ ನೀರು ಕಮ್ಮಿ ಆಗಲ್ಲ ಸರ್ ಇದು.
ಒಂದು ಹನಿನೂ
ಒಂದು ಹನಿ ನೀರು ಕಡಿಮೆ ಆಗಲ್ಲ ಸರ್ ಇದು. ಕೆಲವೊಂದು ಸರ್ ಬರಗಾಲ ಬಿದ್ದಾಗ ಸರ್ ನಮ್ಮೂರಲ್ಲಿ ಏನು ಮಾಡಿ ಸರ್, ಅವಾಗ ಟ್ಯಾಕ್ಟ್ರಿಯಲ್ಲಿ ಡ್ರಮ್ ಹೇರ್ಕೊಂಡು ಟ್ಯಾಂಕರ್ ತಗೊಂಡು ನೀರು ಇಡೀ ಊರಲ್ಲಿ ನೀರು ಒಯ್ದ್ರು ಸರ್, ಒಂದೇ ನೀರು ಕಡಿಮೆ ಆಗಿಲ್ಲ ಸರ್ ಇದು. 12 ಅಡಿ ಸರ್, ಆಜು ಬಾಜು ಸುತ್ತ ಬದ್ದು ಹಳ್ಳಿಯರೆಲ್ಲ ಸರ್ ನೀರು ಒಯ್ದ್ರು ಸರ್ ಇಲ್ಲಿಂದ.
ಅಂದ್ರೆ ಬೇಸಿಗೆಗಾಲದಲ್ಲಿ ಹೋದ್ ಸರಿ ಬೇಸಿಗೆ ಬಂದಿತ್ತಲ್ಲ ಅವಾಗ
ಬೇಸಿಗೆ ಹೋಗಿ ಬೇಸಿಗೆ ಅಲ್ಲ ಸರ್, ಬೇಸಿಗೆ ಅವಾಗ ಬರಗಾಲ ಬಿತ್ತಲ್ಲ ಸರ್, ಆ ಬರಗಾಲ ಬಿಟ್ಟ ಟೈಮಲ್ಲಿ ಅವಾಗ ಸರ್ ಇಡೀ ಸುತ್ತಮುತ್ತ ಹಳ್ಳಿಯರೆಲ್ಲ ನೀರು ಒಯ್ದ್ರು ಸರ್, ನೀರು ಕಡಿಮೆ ಆಗಿದ್ದಿಲ್ಲ ಈ ಬಾವಿ. ಬರ್ರಿ ಸರ್.
ಎಷ್ಟು ವರ್ಷದ ಇತಿಹಾಸ ಇದೆ ಬಾವಿಗೆ?
ಇದೇ ಒಟ್ಟು ದೇವಸ್ಥಾನದ 12ನೇ ಶತಮಾನ ರೀ.
ಏನು ಸರ್? 12 ಶತಮಾನ ಸರ್ ಅದು.
12ನೇ ಶತಮಾನ ಆಗಿದ್ದು. ಈಗ ಏನ್ರ ಈಗ 24 ಗಂಟೆಗೆ NGO ಅಂತ ನಿರಂತರ ಜ್ಯೋತಿ ಐತಿ ಎಲ್ಲ ಈ ಕರೆಂಟ್. ಮೊದಲು ಏನು ಮಾಡಿದ್ರು ಸರ್, ಅದು 3 ತಾಸು 2 ತಾಸು ಕೊಡೋರ. ಆವಾಗ ಏನು ಮಾಡ್ಯಾರ ಅಂತಂದ್ರೆ ಆಮೇಲೆ ಬೋರ್ ಕೈ ಹ್ಯಾಂಡ್ ಪಂಪ್ ಇರವ್ರಿ, ಆವಾಗ ಕಡಿಮೆ ಅಲ್ಲ. ಸುತ್ತಮುತ್ತ ಜನ ಇಲ್ಲೆಲ್ಲ ಬಂದು ನೀರು ಏರಿ ನೀರು ವರ್ಷ 365 ದಿವಸ ಇದೇ ನೀರು ಇರ್ತೈತಿ. ಈಗ ನಾವು ಇತ್ತೀಚೆಗೆ ಒಂದು ಸ್ವಲ್ಪ ಮತ್ತೆ ಈ ದೇವಸ್ಥಾನ ಎಲ್ಲ ಹಂಗೆ ಡೆವಲಪ್ ಯಾವಾಗ ಡೆವಲಪ್ ಆಯ್ತು, ನಾವು 3 ಮೋಟ್ರ್ ಹಾಕಿದ್ದೇವೆ. ಇಲ್ಲಿ ಒಂದು ಪವಿತ್ರ ವನ ಅಂತ ಇರ್ತೈತಿ, ಅದನ್ನ ನಾವೇ ರೆಡಿ ಮಾಡಿದ್ವಿ ಪವಿತ್ರ ವನ ಒಂದು.
ಸಿದ್ದೇಶ್ವರ ಹೆಸರು
ಆಮೇಲೆ ಸಭಾಭವನ ಕಲ್ಯಾಣ ಮಂಟಪಕ್ಕೆ ಏನು ಮಾಡಿದ್ವಿ, ದೇವಸ್ಥಾನಕ್ಕೆ ಒಂದು ಮೋಟ್ರ್ ಹಾಕಿದ್ದೀವಿ, ಕಲ್ಯಾಣ ಮಂಟಪಕ್ಕೆ ಒಂದು ಮೋಟ್ರ್ ಹಾಕಿದ್ದೀವಿ, ಇಲ್ಲಿ ಗಿಡ ಬೆಳೆಸೋಕ್ಕಾಗಿ ಒಂದು ಮೋಟ್ರ್ ಹಾಕಿದ್ದೀವಿ. 3 ಮೋಟ್ರಿಂಗ ಒಂದು ದಿವಸ ಹಗಲೆಲ್ಲ ಹೋದ್ರೆ ಒಂದು ಇಡೀ ನೀರು, ಒಂದು ಅಡಿ ನೀರು ಕಡಿಮೆ ಆಗಲ್ಲ, ಅಷ್ಟು ನೀರು ಬರುತ್ತೆ.
ಒಂದು ಒಂದು ಇಂಚು ಕಡಿಮೆ ಆಗಲ್ಲ ಸರ್, ಒಂದು ಇಂಚು ಕಡಿಮೆ ಆಗಲ್ಲ.
ಇಡೀ ಬಾವಿ ಒಂದು 50 ಫೀಟ್ ಇದೆ.
ಜಲ ಅಷ್ಟು ಚೆನ್ನಾಗಿದೆ ಅಂತ.
ಹೌದು ಹೌದು ಸರ್, ಹೌದು ಹೌದು.
ನೋಡ್ಬೇಕು ಸರ್.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಇದು ಪ್ಲಸ್ ಇನ್ನೊಂದು ಏನು ಗೊತ್ತಾ, ನೀರು ಯಾಕಂತಂದ್ರೆ
ಒಳಗಡೆ ಕ್ಯಾಮ್ರಾ ಹಾಕಿ ಸರ್.
ಏ, ಇಲ್ಲೇ ಕಾಣಿಸ್ತಿದೆ ನೀರು, ತುಂಬಾ ಆಳನೂ ಇಲ್ಲ, ಇಲ್ಲೇ ಇದೆ.
ಹಾಂ ಹ್ಞೂ ಸರ.
ಸರ್, ಅದು ಕನಿಷ್ಠ ಅಂದ್ರೆ ಒಂದು 100 ಅಡಿ ಇದೆ ಒಳಗೆ.
ಹಾಂ, ಇಲ್ಲೇ ನೋಡ್ತೀವಿ.
ಇದು ಮ್ಯಾಗ ನೀರು ಸಿಗೋದು 10 ಅಡಿ ಮೇಲೆ ಸಿಗ್ತದೆ.
ಅಲ್ಲ, ಇಷ್ಟು ಇದ್ರ ಮೇಲೆ ಇದ್ರಕ್ಕಿಂತ ಕಮ್ಮಿ ಆಗೇ ಇಲ್ಲ ಯಾವತ್ತು, ಜಾಸ್ತಿನೇ ಇನ್ನು.
ಇಲ್ಲ ಇಲ್ಲ ಸರ್, ಹೌದು ಸರ್, ಹೌದು.
ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾವು ಎಷ್ಟು ನೀರು ಯೂಸ್ ಮಾಡ್ತೀವಿ ಅಷ್ಟು 2 ಗಂಟೆ ರಿಕವರ್ ಆಕತ್ತೆ.
ಮತ್ತು ಅಷ್ಟು ನೀರು ಬಂದೇ ಬಿಡುತ್ತೆ ಸರ್ ಮ್ಯಾಕ್.
ನೀರು.
ನಾವು ಎಷ್ಟು ತಾಸು ನಾವು ಮೋಟ್ರ್ ಆನ್ ಮಾಡಿರ್ತೇವಲ್ಲ ಅಷ್ಟೇ ಮತ್ತೆ ನೀರು ರಿಕವರ್ ಆಕತ್ತೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇದು ಪ್ಲಸ್ ನೀರಿಂದು ನೋಡ್ರಿ, ಬೇರೆ ಕಡೆ ಎಲ್ಲ ನಾವು ಈಗ ಇತ್ತೀಚೆಗೆ ರೈತರು ಎಲ್ಲ ಬೋರ್ ಹೊಡೆಸ್ತಾರ, ಆಮೇಲೆ ಪಂಚಾಯತಿ ನಾವು ಬೋರ್ ಹೊಡೆಸ್ತೇವೆ ಎಲ್ಲ ಹೊಡ್ತಾರೆ. ಈಗ ಎಲ್ಲ ಕಳೆನಾಶಕ ಹೊಡೆದು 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 ಏನೈತ್ರಿ, ಆ ಪ್ರತಿಯೊಂದು ನೀರು ಡ್ರೈನೇಜ್ ಎಲ್ಲ ಮಿಕ್ಸ್ ಆಗೋದು ಅದೈತಿ. ಇದು ಏನಂತಂದ್ರಿ, ಎಲ್ಲ ಈ ಬೇರು ಶುದ್ಧವಾದ ನೀರು ಎಲ್ಲ ಪ್ರತಿಯೊಂದು ಬೇರಿಂದ ಇಳ್ಕೊಂಡು ಇಲ್ಲಿ ಬರೋ ಅಂತ ನೀರು ಇದು
ಶುದ್ಧವಾದ ನೀರೇ ಅದೇ ಗಿಡಮೂಲಿಕೆ ಅದು.
ಸರ. ಗಿಡಮೂಲಿಕೆ ಇದು, ಗಿಡಮೂಲಿಕೆ ಇದು.
ಗಿಡ ಮೂಲಿಕೆ ರೀ. ನೀವು ಫಿಲ್ಟರ್ ನೀರು ಕೂಡ ಹೆಂಗಲ್ರಿ ಬೇಕಾರೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇನ್ನೊಂದು ಪ್ಲಸ್, ಬೇರೆ ದೇವಸ್ಥಾನ ಮದುವೆ ಎಲ್ಲ ಮಾಡ್ತಾರಲ್ಲ, ಮದುವೆ ಪರವಾಗಿರೋ ಮಾಡ್ರೆ ಈ ಬಾವಿಯಿಂದ ನೀರು ಒಯ್ತಾರೆ, ಅಂದ್ರೆ ಸಾರು ಟೇಸ್ಟ್ ಬರುತ್ತಂತ ಇದು.
ನೀವು ಅಲ್ಲ, ನೀವು ಹೇಳಿದ್ರೆ ಈಗ ಅರ್ಥ ಆಗ್ತಿದೆ ನಮಗೆ. ಈಗ ಇವತ್ತಿನ ದಿವಸದ ದಿನಮಾನಗಳಲ್ಲಿ ನಾವೆಲ್ಲ ನೋಡ್ತಿರೋದೇನಪ್ಪ ಅಂತಂದ್ರೆ ಬಾವಿಗಿಂತ ಬೋರ್ಗಳು ಜಾಸ್ತಿ ಆಗಿದಾವೆ.
ಹಾಂ ಹಾಂ ಹೌದು
ಕರೆಕ್ಟ್ ಹೌದಿಲ್ಲ? ಬೇಗ ಸಿಗುತ್ತೆ, ನಮ್ಮ ಮನೆಗೆ ಇರಲೇಬೇಕು ಅಂತ ಹೇಳ್ಬಿಟ್ಟು ಜಲವೃದ್ಧಿ ಏನಾಗ್ತಿದೆ ಅಂದ್ರೆ ಇದು ಕಠಿಣ ಆಗ್ತಿದೆ.
ಹಾಂ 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 ಹಾಂ
ಹೊಡೆದು ಹೊಡೆದು ಬಿಟ್ಟು ಏನಾಗ್ತಿದೆ, ಬೋರೆಲ್ಲ ಈ ಭೂಮಿನೂ ಹಾಳಾಗ್ತಿದೆ. ಹಿಂದಿನ ಕಾಲದಲ್ಲಿ ಯಾಕೆ ಬಾವಿ ತೋಡ್ತಿದ್ರು ಅಂತ ಹೇಳಿದ್ರೆ ನೀವು ಹೇಳಿದ್ ನಿಜ ಅನಿಸ್ತು.
ಹಾಂ
ಹೆಂಗೆ ಅಂತ ಅಂದ್ರೆ ಸ್ನೇಹಿತರೆ, ನಮ್ದೋದು ಇಲ್ಲೆಲ್ಲ ಗುಡ್ಡಗಾಡಿದೆ, ನೀರು ಬರಬೇಕು ಅಂತ ಅಂದ್ರೆ ಹರ್ಕಂಡೆ ಬರಬೇಕು, ಆ ಬೇರೆ ಟಚ್ ಆಗೇ ಬರಬೇಕು, ಹೌದಿಲ್ರಾ?
ಹೌದು ಹಾಂ ಹರ್ಕೊಂಡೆ ಬರ್ಬೇಕು. ಹೌದು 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 ಹೌದು
ಅಲ್ಲಿರ್ತಕ್ಕಂಥ ಗಿಡಮೂಲಿಕೆ ನೀರು ಇಲ್ಲಿ ಬಳಸ್ತಿರೋದು ನಾವ್ ಇವತ್ತು.
ಹೌದು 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 ಅದೇ ಪ್ಲಸ್.
ಸರ ಇನ್ನೂ ಒಂದು ನಮ್ಮ ಮಂಜಪ್ಪ ಮಾಳನವ್ರು ಅಂತ ಹೇಳಿದ್ರಲ್ಲ ಸರ, ಅದು ಹೇಳಿದ ಸರ್ ನಿಜ ಅದು ಸರ್. ಈ ನೀರಿನಲ್ಲಿ ಸಾಂಬಾರು ಮಾಡಿದ ಸರ ಅಷ್ಟು ಟೇಸ್ಟ್ ಐತೆ, ಅಷ್ಟು ಟೇಸ್ಟ್ ಐತೆ, ಅಷ್ಟು ಇದೆ ಸಾಂಬಾರು
ಮದುವೆಗೆಲ್ಲ ಹೋಗ್ತಾರೆ, ಮದುವೆಗೆ ಪರ ಬೇರೆ ಊರೆಲ್ಲ ಬಂದು ಟ್ಯಾಂಕ್ ಮುಖಾಂತರ ಹೋಗ್ತಾರೆ. ಆಮೇಲೆ ಇನ್ನೊಂದು ಕರೆಂಟ್ ಏನಾರ ಒಂದು ಒಂದು ಕೆಲವೊಂದು ಟೈಮ್ ಏನು ಮಾಡ್ತಾನೆ ರೀ, ಒಂದಿವ್ಸ ಡೈಲಿ ತೆಗೆದು ಬಿಡ್ತಾನೆ ರೀ. 10 ಗಂಟೆಗೆ ತೆಗೆದ್ರೆ 6 ಗಂಟೆ ಮೇಲೆ. ಈ ಕೆಲವು ಮದುವೆ ಪದವಿ ಇದ್ದರೆ ಏನು ಮಾಡ್ತಾರೆ, ಇಲ್ಲಿ ಬಾವಿ ಬಂದು ನಾವೆಲ್ಲ ಜನರೇಟರ್ ಸಿಸ್ಟಮ್ ಇಟ್ಟಿದ್ದೇವೆ ರೀ. ಹಂಗೆ ಯಾರು ಬಂತಂದ್ರೆ ನಾವು ಟ್ಯಾಂಕ್ ಈ ಬಾವಿಯಿಂದ ನೀರು ತುಂಬಿಕೊಡ್ತೇವೆ ಅವ್ರಿಗೆ. ಅಂದರೆ ಮದುವೆ ಕಾರ್ಯ ಕಟ್ಲಿಕ್ಕೆ ಹೆಲ್ಪ್ ಆಗುತ್ತೆ.
ಬಟ್ ಅದೇ, ಆದ್ರೆ ನಮಗೆ ಖುಷಿ ಆಗಿದ್ದೇನಪ್ಪ ಅಂದ್ರೆ ನೀವು ನಾವು ನಾನು ನಿಜವಾಗ್ಲೂ ನೋಡ್ರಿ, ಇಷ್ಟು ದಿವಸ ನಾವು ಥಿಂಕೆ ಮಾಡಿರ್ಲಿಲ್ಲ, ನನ್ನ ಮನಸ್ಸಲ್ಲೂ ಇರಲಿಲ್ಲ ಅದು.
ಒಂಥರ ಆಯುರ್ವೇದಿಕ್ ನೀರು ಇದ್ದಂಗೆ ರೀ ಇದು, ಆಯುರ್ವೇದಿಕ್ ಇದ್ದಂಗೆ ಇದ್ರಿ ಇದು, ಅಷ್ಟೊಂದು ಪವರ್ಫುಲ್ ನೀರು ಇದು, ಅಷ್ಟು ಚೆನ್ನಾಗಿ ರೀ ನೀವು.
ಹೌದು ಅಲ್ಲ, ಹೌದು ಸ್ನೇಹಿತರೆ ನೋಡ್ರಿ, ನಾವು ನಮ್ಮ ಮೈಂಡಲ್ಲಿ ಅಂತೂ ಸಡನ್ ಆಗಿ ಬಂದಿರಲಿಲ್ಲ. ಏನಪ್ಪಾ ಅಂತಂದ್ರೆ ಈಗೆಲ್ಲ ನೀರೆಲ್ಲ ಹರ್ಕೊಂಬಂದು ಬಾವಿ ಒಳಗೆ ನಮ್ದು ಹೆಂಗಿತ್ತು, ಬಾವಿ ತೋಡಿದ್ವಿ ಅಂದ್ರೆ ನೀರು ಬರುತ್ತೆ, ಜಲವೃದ್ಧಿಯಿಂದ ನೀರು ಬರುತ್ತೆ ಅಂತ ಇತ್ತು.
ಹಾಂ ಹೌದೌದು.
ಬಟ್ ನೀವು ಹೇಳಿದಕ್ಕೆ ಈಗ ಸಿಂಟಮ್ಸ್ ಕರೆಕ್ಟಾಗಿ ಹೊಂದಿಕೆ ಆಗ್ತಿದೆ. ಹೆಂಗೆ ಅಂತಂದ್ರೆ ಮಳೆ ನೀರು ಬೇರೆ ಟಚ್ ಆಗುತ್ತೆ, ಬೇರೆಯಿಂದ ಬಂದ್ಬಿಟ್ಟು ನೀರು ಭೂಮಿ ಎಳ್ಕೊಡುತ್ತೆ, ಆ ಭೂಮಿಯಲ್ಲಿರೋ ನೀರನ್ನ ಫಿಲ್ಟ್ರೇಷನ್ ಕೊಟ್ಟು ನಮಗೆ
ಇಲ್ಲಿ ಬರ್ತದೆ.
ಹಾಂ ಇವಾಗ ಯಾವ್ದಾರ ನೀರು ತಗೊಂಡು ಹೋದ್ರೆ ಬೇರೆ ಇಷ್ಟ ಫ್ಲೋರೈಡ್ ಐತಿ, ಇಷ್ಟೇ ಇದು ಐತಿ ಅಂತ ತೋರಿಸ್ತೈತಿ.
ಬಾವಿ ಸಿಗುತ್ತೆ.
ಇದು ಹಂಗಲ್ರಿ, ಜೀರೋನ ತೋರ್ಸೋದ್ರಿ ಇದು.
ಝೀರೋ.
ಹೌದು, ಅಷ್ಟೊಂದು ಪವರ್ಫುಲ್ ನೀರಿದೆ ಅಷ್ಟು.
ಹಾಂ
ಆಮೇಲೆ ಸಾಂಬಾರು ಗಿಂಬಾರು ಮಾಡಿದ್ರೆ ಭಾರಿ ಟೇಸ್ಟ್ ರೀ. ಈ ಕೆಲವೊಂದು ಕಡೆ ನೋಡ್ರಿ, ಭಟ್ರು ಎಲ್ಲರ ಮದುವೆ ಏನಾರ ಫಂಕ್ಷನ್ದಾಗ ಫಿಲ್ಟರ್ ನೀರು ತಂಬರಿ, ಫಿಲ್ಟರ್ ನೀರು ತಂಬರಿ ಅಂತಾರೆ. ಆ ಫಿಲ್ಟರ್ ನೀರು ಹಾಕಿ ಸಾಂಬಾರು ಮಾಡಿ ನೋಡಿ, ಇದನ್ನ ಹಾಕಿ ನೋಡ್ರಿ ನೀವು ಬೇಕಾದ್ರೆ.
ಬಾವಿ ನೀರನ್ನ.
ಹಾಂ, ಹಿಂದೆ ಯಾಕೆ ಅಷ್ಟು ಗಸ್ಟ್ ಮುಟ್ಟಿರ್ತಾರೆ ಅಂತಂದರೆ, ನಮ್ಮಲ್ಲಿ ಏನು ರಾಸಾಯನಿಕ ಅವು ಏನಿರ್ತಾವೆ ಏನು ಕೂಡಿರಲ್ರಿ, ಇಲ್ಲಿ ಏನೇನು ಮಿಕ್ಸ್ ಆಗಿರಲ್ಲ, ಪ್ರತಿಯೊಂದು ಏನೋ ಬೇರೆ ನೀರ್ದಾಗ ಬಂದಿರೋದ್ರಿ ಇದು. ಅಷ್ಟೊಂದು ನೀರು ಗಾಡ್ಸರ್ ನೀರು ಭಾಳ ಚೆನ್ನಾಗೈತೆ ನೀರು.
ಎಲ್ಲ ಪ್ರತಿಯೊಂದು ಸರ್. ಅಲ್ಲಿ ಗಿಡಮೂಲಿಕೆ ಉದ್ದಿದೆ ಸರ್ ಇಲ್ಲಿ.
ಹಾಂ, ಒಂಥರ ಗಿಡಮೂಲಿಕೆ ಇದ್ದಂಗೆ ನೋಡ್ರಿ ಇದು.
ಈಗ ಪವಿತ್ರವನ ಅಂತಂದ್ರಲ್ಲ, ಬನ್ನಿ ತೋರ್ಸ್ ಬರ್ರಿ.
ಹಾಂ ಇದೆ ಸರ್, ಇದೆ ಪವಿತ್ರ.
ಎಲ್ಲ ನೀವು ಮಾಡಿದ್ದನ್ನ.
ಹೌದು ಸರ್, ಹೌದು
ಇದು ನಾವೇ ಮಾಡಿದ್ದು.
ಹಾ, ಎಷ್ಟು ಎಕರೆಲ್ಲಿ ಮಾಡಿದ್ರಿ ಇದನ್ನ?
ಊರ ಇದೆಲ್ಲ ಕನಿಷ್ಠ ಒಂದು 5 ಎಕರೆ ಇದೆ ಸರ್.
5 ಎಕರೆ ಭೂಮಿಲಿ.
5 ಎಕರೆ ಐತ್ರಿ. ಇವಾಗ ಊರಿನ ಗ್ರಾಮಸ್ಥರು ಎಲ್ಲ ಪಟ್ಟಿ ಹಾಕಿ ಮಾಡ್ಯಾರ ಸರ್ ಇದನ್ನ. ಒಬ್ಬ ಅಜ್ಜರು ಇಲ್ಲಿ ಹಂಗ ಸಿದ್ದಾರೂಢನ ತತ್ವದ ಬಂದು ತಪಾಸಿಗೆ ಅಂತ ಬಂದು ಕುತ್ಕೊಂಡ್ರಿ ಇಲ್ಲಿಗೆ. ಅವ್ರಿಗೆ ತಲೆಯಾಗ ಏನು ಅಂತ ಗೊತ್ತಿಲ್ಲ, ಶಿವಗಂಗೆ ಬೆಟ್ಟದಾಗ ಏನೋ ಅರ್ಚಕರು ಇದ್ರಂತ. ಅವರು ಡೆವಲಪ್ಮೆಂಟ್ ಹೆಂಗೆ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಅಮೌಂಟ್ ತಂದು ಹಾಕಿದ್ರು, ಇಲ್ಲಿ ಭಕ್ತರು ಕೊಟ್ಟ ಮಾಡಿದ್ರೆ ಗೊತ್ತಿಲ್ಲ. ಅವರಂತೂ ಅಷ್ಟು ಡೋಜರ್ ಹೊಡಿಸಿ ಎಲ್ಲ ಕ್ಲೀನ್ ಮಾಡಿಸಿದ್ರಿ. ಆಮೇಲೆ ಊರ ಸ್ಥಳೀಕರು ಎಲ್ಲರೂ ನಾವೆಲ್ಲ ಸೇರಿ ಅದನ್ನು ಡೆವಲಪ್ಮೆಂಟ್ ಮಾಡ್ಕೊಂತ ಹೊಂಟೇವ್ರಿ ಇವಾಗ.
ಇಲ್ಲಿ
ಆಮೇಲೆ ನಮ್ಮೂರವ್ರು ಸೇರಿ NRG ಒಳಗೆ ಕೆಲಸ ಮಾಡಿಸ್ಕೊಂಡು ಖಾಲಿ ಹೊಡ್ಸ್ಯಾರ್ರಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಒಂದು ಒಬ್ಬ ಗುರುಗಳು ಸಿರ್ಸಿಂದ ಪಂಡಿತರು ಕರ್ಕೊಂಬಂದು ರಾಶಿವನ ಅಂತೇಳಿ ಮಾಡ್ಯಾರ್ರಿ ಅಲ್ಲಿ.
ರಾಶಿವನ ಅಂತ ಏನೇನಿದೆ ಅಲ್ಲಿ ಒಳಗೆ?
ಹ್ಞೂ ರೀ, ಒಂದು ಅದರಲ್ಲಿ ಯಾವ ರಾಶಿ ನಮ್ದು ರಾಶಿ ಯಾವುದಪ್ಪ, ಕುಂಭ ರಾಶಿ, ಮೇಷ ರಾಶಿ, ಅವಕ್ಕೆ ಯಾವುದು ಸಸ್ಯ ಬೇಕು ಆ ಸಸ್ಯ ನಾಟಿ ಮಾಡ್ಯಾರ್ರಿ.
ಹಾ, ಹೇಳ್ರಿ ಹೇಳ್ರಿ.
ಇದ್ರದ್ದು ಇತಿಹಾಸ ಏನಂತಂದ್ರೆ, ಮೊದಲೆಲ್ಲ ಜಂಗಲ್ ಐತ್ರಿ, ಯಾವ ಥರ ಇತ್ತಲ್ಲ ಅಲ್ಲೇ ಜಂಗಲ್ ಇತ್ತು.
ಹಾ ರೀ.
ಅಂದ್ರೆ ನಾವೇನ ಇದನ್ನ ಕಡ್ದೇನು ಹಾಳು ಮಾಡಿಲ್ಲ ಇದನ್ನ. ಅವ್ರೊಬ್ರು ಏನೋ ಸುಳ್ಳು ಹಾಕೊಳ್ಬೇಕ್ರಿ, ಅವರು ಶಿವಗಂಗೆ ಬೆಟ್ಟದೇ ಅಲ್ಲ, ಶಿವಗಂಗೆ ಬೆಟ್ಟ ಅವರು ಅವ್ರ ವೈಯಕ್ತಿಕ ಫ್ಯಾಮಿಲಿ ಕಡೆಯಿಂದ ಏನೋ ಒಂದು ಸಮಸ್ಯೆ ಆಗ್ಬೇಕಂತ ಸೂಸೈಡ್ ಮಾಡ್ಬೇಕಂತ ಬಂದಾರೆ ಅವರು ಸ್ವಾಮಿಗಳು.
ಶಿವಗಂಗೆ ಬೆಟ್ಟ. ಹಾ. ಸ್ವಾಮಿಗಳು.
ಅವರು
ಸ್ವಾಮಿಗಳು ಅರ್ಚಕರೇ
ಹಾ
ಅಂದ್ರೆ ಅರ್ಚಕರು ಅವರು
ಅವರು.
ಹಾ
ಸೂಸೈಡ್ ಮಾಡ್ಬೇಕಂತ ಬಂದಾಗ ಇಡೀ ಇದು ರೈಲ್ವೆ ಹಳ್ಳಿ ನಾ ದಾಟ್ಕೊಂತ ಬಂದು ಎಲ್ಲಿ ಬಂದರೆ ಹುಬ್ಳಿ ಬಂದರು. ಹುಬ್ಳಿ ಬಂದಾಗ ಏನಾತಂತಂದ್ರೆ ಅವರು ನಮ್ಮೂರ ಅಚಾನಕ ಹುಬ್ಬಳ್ಳಿ ಮಠಕ್ಕೆ ಹೋದಾಗ ಯಾವ ಊರು ಏನು ಅಂತಂದಾಗ ಇಲ್ರಿ ನಾ ಹಿಂಗೆ ಹಿಂಗೆ ಅಂತಂದ, ಇಲ್ರಿ ಮತ್ತು ನಮ್ಮೂರಾಗ ಹುಬ್ಬಳ್ಳಿ ಸಿದ್ಧಾರೂಢ ಇದು ಸಿದ್ಧಾರೂಢ ಮಠ ಐತಿ ನೀವು ಬರ್ರಿ ಅಂತ ಅಂದಾಗ, ಇಲ್ರಿ ನಾನು ಮತ್ತು ಗುಡ್ಡ ಇದ್ರಿ ದೇವಸ್ಥಾನ ಐತಿ ಅಂತೀರಿ, ನಾ ಅಲ್ಲಿ ಗುಡ್ದಾಗ ಉಳ್ಕೊಂತೇವೆ ಅಂತಂದ್ರೆ ಅವ್ರು ಬಂದು ಉಳ್ಕೊಂಡು ಇಲ್ಲಿ ಇದು ನೋಡಿ ಇಲ್ಲೊಂದು ಏನಾರ ಒಂದು ಅಭಿವೃದ್ಧಿ ಮಾಡ್ಬೋದಲ್ಲ, ಇದನ್ನ ಇದು ಒಂದು ವನ ಅಂತ ಮಾಡ್ಬೋದಲ್ಲ ಅಂತ ಹೇಳಿ ಅವ್ರು ಏನು ಮಾಡಿದ್ರು, ಫಸ್ಟಿಗೆ ಅವರ ಅಡಿಗಲ್ ಹಾಕಿದ್ರು.
ಹ್ಮ್ ಹ್ಮ್
ಇದನ್ನ ಅಡಿಗಲ್ ಹಾಕಿ ನಮ್ಮನ್ನೆಲ್ಲ ಯುವಕರೆಲ್ಲ ಕರ್ಕೊಂಡ್ರಿ. ಹಿಂಗೆ ಕರ್ಕೊಂಡು ಬಂದು ಏನು ಮಾಡಿದ್ರಿ, ಇಲ್ಲ ಈ ಥರ ಬರ್ರಿ, ನೀವು ಬೇಕಾದ ಖರ್ಚು ಮಾಡಿರಿ, ಅದಕ್ಕೆ ಅಮೌಂಟ್ ಏನಾಗಲಿ ನಾನು ಒಂದು ದೇವಸ್ಥಾನ ಪೂಜೆ ಮಾಡ್ತಾನಲ್ಲ ಅದ್ರಲ್ಲಿ ಏನೋ ಕಾಣಿಕೆ ಉಂಡಿ ಬಂದರು ನಿಮಗೆ ಕೊಡ್ತೀನಿ, ನೀವು ನನ್ನ ಜೊತೆ ಕೈ ಸಪೋರ್ಟ್ ಮಾಡಿರಿ ಅಂದ್ರೆ ಅವ್ರು ಹಾಕಿದ ಬುನ ಇವತ್ತು ಇಷ್ಟು ಎತ್ತರಕ್ಕೆ ಬೆಳ್ದತ್ರಿ. ಇವತ್ತು
ಅವ್ರು ಯಾವಾಗ ಬಂದು ಹಾಕಿದ್ದಿಲ್ಲಿ, ಯಾವಾಗ ಮಾಡಿದ್ದು ಅದನ್ನು?
ಅವ್ರು ಸುಮಾರು ಒಂದು 15 ವರ್ಷ ಹಿಂದೆ ಬಂದಿದ್ರು ಅವರು, 15 ವರ್ಷದಿಂದ ಬಂದು ಇವಾಗಿಂದ ಇದು ಒಟ್ಟು ಈ ಥರ ಇಲ್ಲ ವೇಸ್ಟ್ ಇತ್ತು.
15 ವರ್ಷದ ಹಿಂದೆ. ಅಂದ್ರೆ ಇವಾಗಿನ ಘಟನೆಗಳು ಹೇಳ್ತಿರೋದು ನೀವು. ಹಾ,
ಬಟ್ ನಾವೇನು ಮಾಡಿದ್ವಿ, ಇದನ್ನ ಈ ಥರ ಮಾಡ್ಬೋದಂದ್ರೆ ಅವ್ರು ಜಂಗಲ್ ಐತ್ರಿ, ಈ ಥರ ಮಾಡ್ಬೋದು.
ಇದೆಲ್ಲ ಜಂಗಲ್ ಇತ್ರಿ, ಜಂಗಲ್ ಇತ್ತು, ಇದೆಲ್ಲ ಗುಡ್ಡ ಗಾಡ ಇತ್ರಿ.
ಇವೆಲ್ಲ ಏನದಾವಲ್ರಿ, ಇವು ಫ್ರೂಟ್ಸ್ ಗಿಡ ಕೊಡ್ಸಾರ ಅವರೇ ರೀ.
ಅವರೇ ಕೊಡ್ಸಿರೋದು.
ಹ್ಞೂ, ಅವ್ರು ಸಸಿ ಹಾಕಸಿರಿ
ಬೆಂಗಳೂರಿಂದ ಆ ರೈಲ್ವೆ ಹಳೆ ಈ ರೈಲ್ವೆದಾಗ ಅವ್ರು ನಮ್ಮನ್ನ ದುಡ್ಡು ಕೊಟ್ಟು ಅವ್ರ ಗಿಡ ಹಾಕ್ಸಿದ್ರು ಅವರು. ಇವತ್ತು ಅವ್ರು ಇರ್ಬೇಕಿತ್ತು, ನಮ್ಗೆ ಇದ್ರ ಚೆನ್ನಾಗಿತ್ತು, ದುರದೃಷ್ಟ ಅವ್ರಿಲ್ರಿ, ಅವ್ರಿಲ್ಲ. ಅವರು ಕೊನೆಗೆ ಸೂಸೈಡ್ ಮಾಡ್ಕೊಂಡ್ರು ಅವರು,
ತೀರ್ಕೊಂಡಿದಾರ? ಸೂಸೈಡೇ ಮಾಡ್ಕೊಂಡ್ರು.
ಸೂಸೈಡ್ ಮಾಡ್ಕೊಂಡ್ರ. ಹ್ಞೂ,
ಕೊನೆಗೆ ಸೂಸೈಡ್ ಮಾಡ್ಕೊಂಡ್ರು. ಅದೇ ನಮಗೆ ಒಂಥರ ಏನೋ
ಏನದು?
ಅವ್ರ ವೈಯಕ್ತಿಕ ರೀ ಅವರು.
ವೈಯಕ್ತಿಕ ಪ್ರಾಬ್ಲಮ್ ಆಗಿ ಅವರು ಪಾಪ ಫ್ಯಾಮಿಲಿ ಕಡೆಯಿಂದ ಅವರು ಇಲ್ಲೇ ಬರ್ಬೇಕಂತ ಅನ್ಕೊಂಡಿದ್ರು. ಅವರು ಇಲ್ಲೇ ಸೆಟ್ಲ್ ಆಗ್ಬೇಕಂದ್ರೆ ನಾವು ಅವ್ರು ಬಂದ್ರೆ ಇನ್ನೂ ನಮಗೆ ಭಾರಿ ಖುಷಿ ಆಕತ್ತು.
ಅವ್ರು ಇದ್ದಿದ್ರಿ ಇದು ಕನಿಷ್ಠ ಅಂದ್ರೆ ಇದು ನಮ್ಮನೆ ವನ ಅನ್ನೋದು.
ಅವ್ರ ವೈಯಕ್ತಿಕ ಪ್ರಾಬ್ಲಮ್ ಕಡೆಯಿಂದ ಸ್ವಲ್ಪ ಇದಾಗ್ಬಿಟ್ಟು ಇಲ್ಲಿದ್ರು ಅವರು ನೋಡ್ರಿ, ಅವ್ರು ಸೂಸೈಡ್ ಬೇಡ್ಕಂತ 3 ದಿವ್ಸ ಮುಂದಾಗ ಬಂದು ಇಲ್ಲಿ ಈ ಥರ ಮಠ ಕಟ್ಟನ್ರಿ, ಈ ಥರ ಇನ್ನೂ ಒಂದು ಸ್ವಲ್ಪ ಡೆವಲಪ್ ಮಾಡಣ್ರಿ, ಮಕ್ಕಳೆಲ್ಲರೂ ಬರ್ತಾರೆ. ಆಮೇಲೆ ನೋಡ್ರಿ, ನಾವು ಇಲ್ಲೆಲ್ಲ ಫ್ರೂಟ್ಸ್ ಅವ್ರು ಹಾಕಿದ್ರೆ ನಾವು ಹೇಳಿದ್ವಿ, ಅಜ್ಜರ ಇವು ಫ್ರೂಟ್ಸ್ ಎಲ್ಲ ಹಾಕಿದ್ರೆ ಜನ ಭಾರಿ ದಂಧೆ ಮಾಡ್ತಾರೆ ಅಂತ ಹೇಳಿದ್ರು. ಅವಾಗ ಅವ್ರು ಹೇಳಿದ್ರು, ದಡ್ಡ ಇದನ್ನು ನಾವು ನೀವು ಮಾರ್ಕೆಟಲ್ಲಿ ಮಾಡಿದ್ರೆ ಬೆಲೆ ಇರ್ತೈತಿ, ಇದಕ್ಕೆ ಇಲ್ಲಿ ಬೆಲೆ ಯಾಕಿಲ್ಲ ಅಂತ ಕೇಳು. ಒಂದು ಹಣ್ಣು ತಿಂದವ್ರು ಅವ್ರು ಹೇಳ್ಕೊಂತ ಎಲ್ಲಂದೆ, ನಾ ಕಣಿವ್ಯಾಗ ಒಂದು ಹಣ್ಣು ತಿಂದು ಹೋಗದೆ, ನಾ ಇವತ್ತವರೆಗೆ ಇದಕ್ಕೆ ಬೆಲೆ ಹಾಕಿಲ್ಲ.
ಹಾ
ಯಾರು ಅಲ್ಲಿ ಮಾವು ಸಾಕನ ಮಟ್ಟ ಮಾವು ಹಣ್ಣು ಬಿಡೈತ್ರಿ, ಚಿಕ್ಕ ಹಣ್ಣು ಬಿಡುತ್ತೆ, ಪೇರಲ್ ಬಿಡುತ್ತೆ ರೀ, ಏನೇನು ನಾವು ಒಂದು ಯಾರು ಕೂಡ ಒಂದು 5 ದುಡ್ಡು ಇಸ್ಕೊಳಲ್ರಿ, ಅವರೇ ಹರ್ಕೊಂಡು ಅವರೇ ಹೋಗ್ತಾರೆ.
ಹಾ
ಆಮೇಲೆ ಅಲ್ಲಿಂದ ಸರ ರಾಶಿವನ ಅಂತೇಳಿ ಮಾಡಿದ್ವಿ ರೀ.
ಹಂಗೆ ಬಿಟ್ಟಿದ್ದೇವ್ರಿ ಇದನ್ನ.
ಸಿರ್ಸಿ ಪಂಡಿತರ ಕರ್ಕರಿಸಿ ಅದು ರಾಶಿವನ ಅಂತೇಳಿ ಮಾಡಿದ್ವಿ ಸರ್ ಅದನ್ನ.
ಇದನ್ನೇನು ಮಾಡಿದ್ರಿ, ಇದನ್ನು ಉತ್ತರ ಕನ್ನಡದಿಂದ ರೀ, ಉತ್ತರ ಕನ್ನಡ ಈ ಕಡೆ ಉತ್ತರ ಕನ್ನಡ ಡಿಸ್ಟಿಕ್ ಐತಲ್ರಿ, ಅವ್ರ ಕಡೆಯಿಂದ ಬಂದು ಅವ್ರನ್ನ ಇದನ್ನು ಶಿಲಾನ್ಯಾಸ ಮಾಡಿದ್ರಿ ಇದನ್ನ ಅವರು.
ಹಾ ರೀ. ಇದನ್ನ
ಹಾಂ, ಇದನ್ನ ಇದು ಮಾಡ್ಬೇಕಂತೇಳಿ ಇಲ್ಲಿ ನಮ್ಮಲ್ಲಿ ಇಂಜಿನಿಯರೆಲ್ಲ ಊರಲ್ಲೆಲ್ಲ ಸೇರ್ಕೊಂಡು ಇಲ್ಲ ಈ ಥರ ಮಾಡಿದ್ರೆ ಇನ್ನೂ ಒಂದು ಸ್ವಲ್ಪ ಡೆವಲಪ್ ಆಗ್ಬೋದಲ್ಲ ಅಂತ ಹೇಳಿ ಏನು ಮಾಡಿದ್ರು, ಸ್ವಲ್ಪ ಇನ್ನೂ ಕೆಲಸ ಐತ್ರಿ ಸ್ವಲ್ಪ.
ಹಾ ರೀ,
ಈಗ ಯಾಕಂದ್ರೆ ಗಿಡ ನಾವೆಲ್ಲ ಹಾಕಿದ್ದೇವೆ ರೀ, ಇದು ಯಾಕೆ ತಡೀತಲ್ಲ ಅಂದ್ರೆ ಗಿಡ ಸ್ವಲ್ಪ ಸರ ಇದು ಜೌಗ್ ಭೂಮಿ, ಸ್ವಲ್ಪ
ಗಿಡ
ಜೋಗು ಭೂಮಿ.
ಜೌಗ್ ಭೂಮಿ, ಹಿಂಗಾಗಿ ಸ್ವಲ್ಪ ನೀರು ಜಾಸ್ತಿ ಆಗಿದ್ದಕ್ಕೆ ಗಿಡ ಹೋಗ್ಬಿಟ್ಟಿದ್ದಾರೆ.
ಈ ಸರಿ ನೀರು ಮಳೆ ಜಾಸ್ತಿ ಆಯ್ತಲ್ಲ ಸರ, ಹಂಗಾಗಿ ಗಿಡಗಳು ಸತ್ತವ್ರಿ.
ಅಲ್ಲ, ಇಲ್ಲಿ ಮಕರಕ್ಕೆ ಬೇವು,
ಬೇವು ರೀ.
ಮಕರಕ್ಕೆ ಬೇವನೇ ಬರಬೇಕು.
ಗುರುಗೆ ಅರಳಿ.
ಹೌದು.
ಹ್ಞೂ ರೀ.
ಆಮೇಲೆ ಒಂದೇನು ಗೊತ್ತೇ, ಈ ಗಿಡ ಎಲ್ಲಾರ ಬೇರೆ ಹತ್ರ ಹಾಕ್ಬೋದು, ಹಂಗೆ ಹಾಕಕ್ಕೆ ಬರಲ್ರಿ. ಇದೇ ಜಾಗದಾಗ ಆ ಗಿಡದ ಈ ಗಿಡದಾಗ ಇಷ್ಟ ಮೀಟ್ರ್ ಇರ್ಬೇಕು, ಇಷ್ಟ ದೂರ ಇರ್ಬೇಕು, ಇದೇ ದಿಕ್ಕಿನಾಗ ಬರ್ಬೇಕ್ರಿ ಅದು ಗಿಡ.
ಡಿಫ್ರೆನ್ಸ್ ಇರ್ಬೇಕು ಅನ್ನಂಗೆ ಅವರೆಲ್ಲ ಇದು ಮಾಡ್ರಿ ಸರ್ ಅದು.
ಅಲ್ಲ ತಡೀರಿ ಒಂದೇ ನಿಮಿಷ, ನಾನು ನಿಮಗೆ ಹೇಳ್ತೀನಿ ಈಗ ಏನು ಅಂತ ಅಂದ್ರೆ, ಸ್ನೇಹಿತರೆ ಇಲ್ಲಿ ಕ್ಲೀನ್ ಆಗಿ ನೀವು ನಮ್ಮನ್ನ ಕ್ಲೀನ್ ಆಗಿ ನೋಡಿ.
ಹ್ಞೂ ರೀ.
ಯಾಕೆ ಹೇಳ್ತೀನಿ ಈ ಮಾತನ್ನ ಅಂತಂದ್ರೆ, ಈಗ ನಾವು ನವಗ್ರಹ ಪೂಜೆ ಅಂತ ಮಾಡ್ತೀವಿ.
ಹಾಂ ಹಾಂ ಎಸ್ ಎಸ್ ರೀ.
ನವಗ್ರಹ ಪೂಜೆ ಮಾಡ್ತೀವಿ.
ಹ್ಞೂ ಹೌದು ರೀ.
9 ಗ್ರಹಗಳಿದಾವೆ, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ,
ಹ್ಞೂ ಹ್ಞೂ
ಹಾಂ, ಇದು ಇದು ಎಲ್ಲ
ಶನಿ ಅಂತ.
ಹಾಂ ಹೌದು ರೀ. ಹಾಂ ಹಾಂ ಹೌದು.
ಎಲ್ಲ ಇದು ಹಾಕಿದ್ದೇವೆ
ಅದ್ರ ಜೊತೆನೆ ಏನಿದೆ ಅಂತ ಅಂದ್ರೆ
ನಾವು.
ಹ್ಞೂ
ರಾಶಿವನ ನಕ್ಷತ್ರವನ ಮಾಡಿದೇವೆ ರೀ.
ನಕ್ಷತ್ರ. ಈಗ 12 ರಾಶಿ,
ಹಾಂ,
ಹ್ಞೂ ರೀ.
9 ನಕ್ಷತ್ರಗಳು,
ನಕ್ಷತ್ರವನ, ಹೌದು
ನಕ್ಷತ್ರ ಬರ್ ಹ್ಞೂ ರೀ.
ಎರಡೂ ಸೇರ್ ಮಾಡಿರ್ತಕ್ಕಂಥ ವನ ಇದು,
ಹೌದು ರೀ,
ವನ ವನ ಇದು ರೀ. ಅದು
ಪವಿತ್ರ ವನ,
ಪವಿತ್ರವನ ಅಂತ ಹೇಳಿದೇವೆ.
ಪವಿತ್ರ ವನ,
ಇದು ಇದು ನೋಡ್ರಿ, ಅಲ್ಲೇನು ನೀವೇನು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಸಿದ್ದಪ್ಪಂದ್ರ ಆ ಲಿಪಿ ಒಳಗೆ ಇದು ನಮಗೆ ಇನ್ನೂ ರೀಸೆಂಟಾಗಿ ಇನ್ನು ಮೊನ್ನೆ ಮೊನ್ನೆ ಗೊತ್ತಾಗಿದ್ರಿ. ಅವ್ರು nagasadu ಏನು ಹೇಳಿದ್ರಲ್ಲ, ಅವ್ರ ಕಡೆಯಿಂದ ಎಲ್ಲ ಕಡೆಯಿಂದ ಬರಾಕ್ತಿರಲ್ಲ, ಅವಾಗ ಆ ಲಿಪಿ ಒಬ್ಬರನ್ನ ಕರೆಸಿ ಓದಿದಾಗ ಗೊತ್ತಾಯ್ತು 12ನೇ ಶತಮಾನ ದೇವಸ್ಥಾನ ನಿರ್ಮಾಣ ಆಗಿದ್ದಿದ್ದು. ಅದರಲ್ಲಿ ಇದೆ ಇದು ಉಲ್ಲೇಖ ಇದೆ. ಇದು ಏನಂದ್ರೆ ದೈವಿ ವನ ಅಂತ ಇದೆ, ದೈವಿ
ದೈವಿ ವನ.
ದೈವಿ ವನ ಅಂತ ಇದೆ.
ವನ ಅಂತ ಇದೆ.
ಈ ವನಕ್ಕೆ
ಹೌದು, ದೈವಿ ವನ ಅಂತ ಇದೆ.
ಈ ವನಕ್ಕೆ ದೈವಿ ವನ ಅಂತ ಇದು ಶತಮಾನ ಹಿಂದ್ಲದ್ದು ರೀ ಇದು.
ಆಮೇಲೆ ಅರಣ್ಯ ಇಲಾಖೆದೊಳಗೆ ದೈವಿ ವನ ಅಂತ ಇದೆ. ನಾವೇನು ಮಾಡಿದ್ವಿ, ಅದು ನಮಗೆ ದೈವಿ ವನ ಅಂತ ಗೊತ್ತಿಲ್ಲ, ಪವಿತ್ರ ವನ ಅಂತ ಇಟ್ಕೊಂಡ್ವಿ. ಅಂದರೆ ಇದಕ್ಕೆ ಇದು ಎಲ್ಲರೂ ಬಂದರೆ ಇದ್ರ ಮೇಲೆ ಕಣ್ಣು ಇರ್ಬಿಡ್ಬೇಕಂತೇಳಿ ಮಾಡ್ಕೊಂಡ್ವಿ. ಆಮೇಲೆ ಅರಣ್ಯ ಇಲಾಖೆ ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ, ಅವರೊಂದು ತಂತಿ ಬೇಲಿ ಒಂದು ಹಾಕಿದ್ದಾರೆ, ಆಮೇಲೆ ಸ್ವಲ್ಪ ಗೇಟು ಇವೊಂದು ಹಾಕಿದ್ದಾರೆ. ನಮಗೆ ಸರ್ಕಾರಕ್ಕೆ ನಾವು ಏನು ಬೇಡಿಕೆ ಅಂತದವ್ರಿ, ಇದನ್ನು ಎಲ್ಲ ಕಡೆ ಪ್ರವಾಸಿ ತಾಣ ಈ ಮದಗ ಅದನ್ನು ಮಾಡಿದ್ದಾರೆ. ಪ್ರವಾಸಿ ತಾಣ ಮಾಡಿದ್ರೆ ಇನ್ನೂ ಸ್ವಲ್ಪ ಅಭಿವೃದ್ಧಿ ಆಗ್ಬೋದು. ಆಮೇಲೆ ಸುಮಾರು ಫ್ಯಾಮಿಲಿ ಬರ್ತದೆ. ಆಮೇಲೆ ಇಲ್ಲಿ ಜಾತಿ ಭೇದ ಇಲ್ರಿ, ಎಲ್ಲ ಪ್ರತಿಯೊಂದು ಜಾತಿಯವರು ಪ್ರತಿಯೊಂದು ಮನುಷ್ಯ ಎಲ್ಲರೂ ಇಲ್ಲಿ ಬರ್ತಾರೆ. ಅದು ಇನ್ನೊಂದು ಸ್ವಲ್ಪ ಪ್ರವಾಸಿ ತಾಣ ಮಾಡಿದ್ರೆ ಮಾಡ್ಬೋದು ಅಂತ ಇನ್ನೊಂದು ಸ್ವಲ್ಪ ಸರ್ಕಾರಕ್ಕೆ ಅದನ್ನ ಕೇಳ್ತಾರೆ.
ಪ್ರವಾಸದಮ್ಮ ತಾಣ ಆಗೈತಿ ಇದು. ಅದಕ್ಕೇನ್ರಿ ಇನ್ನೂ ಇಂಪ್ರೂವ್ಮೆಂಟ್ ಆಗಿಲ್ಲ ರೀ ಇದು ಆಟ.
ಇನ್ನೊಂದು ಹೆಚ್ಚಿನ ಅನುದಾನ ಕೊಟ್ಟು ಸ್ವಲ್ಪ ಪಾರ್ಕು, ಮಕ್ಕಳ ಆಟಿಕೆ ಸಾಮಾನು ಕೊಟ್ಟರೆ ಸರ್ಕಾರ ಇದ್ರ ಮೇಲೆ ಮೇನಾಗಿ ಗಮನ ಹರಿಸಿದ್ರೆ ಇನ್ನೂ ಸ್ವಲ್ಪ ಡೆವಲಪ್ ಮಾಡ್ಬೋದು. ನಾವೆಲ್ಲ ಇದು ಸ್ವಂತ ಸಸಿ ಹಾಕಿದೇವೆ ರೀ. ಆಮೇಲೆ ಸ್ವಂತ ಮೋಟ್ರ್ ತಗೊಂಬಂದಿದ್ದೀವಿ, ಇದಕ್ಕೆಲ್ಲ ಸ್ವಂತ ನೀರು ಹಾಸ್ತೇವೆ ರೀ ನಾವು ಇದಕ್ಕೆಲ್ಲ. ಗೌರ್ಮೆಂಟಿಂದ ಅವ್ರು ಏನು ಮಾಡಿರೋದು ನಮಗೆ ಒಂದು ತಂತಿ ಬೆಲೆ ಒಂದು ಹಾಕಿ ಕೊಟ್ಟಿದ್ದಾರೆ, ಒಂದೆರಡು ಆಟಿಕೆ ಸಾಮಾನು ತಂದು ಹಾಕಿದ್ದಾರೆ, ಅಲ್ಲೊಂದು ಪರ್ಗೋಲ್ ಅಂತ ಅದೊಂದು ಮಾಡಿದ್ದಾರೆ. ಇವಾಗ ಏನೋ ರೀಸೆಂಟಾಗಿ ಇನ್ನೂ ಒಂದು ಸ್ವಲ್ಪ ಡೆವಲಪ್ ಮಾಡ್ಬೇಕಂತೇಳಿ ಮೊನ್ನೆ ಒಂದು ಫೋನ್ ಮಾಡಿದರು.
ಇವೆಲ್ಲ ಗಿಡಗಳು ಇದ್ವು ಸರ, ಇದಾಗೈತಿ.
ಇನ್ನೂ ನಾವು ಒಂದು ಸ್ವಲ್ಪ ಜಾಸ್ತಿ ಇದು ಮಾಡ್ತೇವೆ. ಈಗ ಊರಿಗೆ ಹೋಗಿ ಯುವಕರ ಇಲ್ಲಿ ನೀವು ಬಂದು ಭೇಟಿಯಾಗ್ರಿ, ಏನೇನಾದ್ರು ನೀವು ಸಹಕಾರ ಕೊಡ್ತೀರಂತಂದ್ರೆ ನಾವು ನಿಮಗೆ ಸಹಕಾರ ಕೊಡ್ತೇವೆ. ಇನ್ನೂ ನಮ್ಮ ಕಡೆಯಿಂದ ಸರ್ಕಾರದಿಂದ ಏನಾಕೈತೆ ಅದನ್ನು ಮಾಡಿಸ್ಬೇಕಂತ ಹೇಳಿದ್ರೆ ಅದು ಒಂದು ತುಂಬ ಖುಷಿ, ಅದನ್ನು ಅಪ್ರಿಷಿಯೇಟ್ ಮಾಡ್ತೇವೆ. ಅದು ಇನ್ನೂ ಒಂದು ಸ್ವಲ್ಪ ಹೆಚ್ಚಿಗೆ ಏನಾರ ಮಾಡಿದ್ವಿ ಅಂತಂದರೆ ಜನ ಬರೋಕ್ಕಿಲ್ವಂತ. ಆಮೇಲೆ ಬಸ್ಸಿಂದ ಎಲ್ಲ ಸೌಕರ್ಯ ಇದೆ, ಆಟೋದ ಸಮಸ್ಯೆ ಇದೆ, ಎಲ್ಲದೂ ಕರೆಕ್ಟ್ ಇದೆ. ಇಲ್ಲಿ ಬಂದು ಹೋಗ್ಬೋದು, ಒಂದು ಪ್ರವಾಸಿ ತಾಣ ಅಂತ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ನೇಚರ್ ಎಲ್ಲ ಚೆನ್ನಾಗಿದ್ದಾರೆ. ಆಮೇಲೆ ನೀವು ನೋಡ್ಬೋದು, ಮದುವೆಗಾರು ಫೋಟೋ ಶೂಟ್ ಮಾಡ್ಕೊಂಡು ಹೋಗಾರ, ಬೇರೆ ಬೇರೆ
ಇಲ್ಲಿ
ಹ್ಞೂ ರೀ, ಹೌದು.
ಕಡೆ ಎಲ್ಲ ಹೋಗಿದ್ರು.
ಹಾ
ಇವಾಗ ಇದನ್ನಾದ್ಮೇಲೆ ಇಲ್ಲೇ ಫೋಟೋ ಶೂಟಿಂಗ್ ಬರ್ತಾರೆ.
ನಾಗಸಾಧುಗಳು ಹೇಳಿದ್ಮೇಲೆ
ಹೌದು
ಹೌದು ಇಲ್ಲಿ.
15-20 ದಿವಸದ ಹಿಂದಿಂದ.
ಹೌದೌದು, ಇಲ್ಲೇ ಶೂಟಿಂಗ್ ಮಾಡ್ಕೊಂಡು ಹೋಗ್ಬೋದು.
ಹೌದು ರೀ.
ಬೇಕಾದಂಥ ನ್ಯಾಚರ್ ಇದೆ, ಬೇಕಾದಂಥ ಗಿಡ ಇದೆ. ಆಮೇಲೆ ಅಲ್ಲೆಲ್ಲ ಪರ್ಗೋಲ ಅಂತ ಇದೆ, ಅದು ಭಾರಿ ಚೆನ್ನಾಗೈತೆ ರೀ. ಅದು ನೋಡಿರಿ, ಅದೆಲ್ಲ ಚೆನ್ನಾಗಿ ಆ ಕಡೆ ಇದೆ ಅಲ್ಲಿ ನೋಡಿರಿ, ಆ ಕಡೆ ನೋಡಿರಿ. ನೀವು ಹೇಳಿದ್ರಲ್ಲ
ಇವೆಲ್ಲ ಇದು ಇದೆ ಸರ್, ಅವಕ್ಕೆ ಒಂದೊಂದು ಒಂದೊಂದು.
ಇಡೀ ಇಷ್ಟೆಲ್ಲಕ್ಕೆ ಸರ್. ಇನ್ನೊಂದೇನು ಗೊತ್ತಾ, ಇಡೀ ಇದು ಎಷ್ಟು ಯಜಮಾನ ಅಂದರೆ ಇವನೇ
ಸೂರ್ಯ,
ಸೂರ್ಯ, ಇವನೊಬ್ಬನೇ ಯಜಮಾನ, ಅಧಿಪತಿ ಇವನು.
ಸೂರ್ಯ ರೀ.
ಸೂರ್ಯಾಧಿಪತಿ.
ಹಾಂ, ಸೂರ್ಯಾಧಿಪತಿ.
ಹೌದು ರೀ.
ಇವೇನು ಇಷ್ಟು 20 ರಾಶಿಗಳದಲ್ರಿ, ಇವನೇ ಯಜಮಾನ, ಇವನು ಯಜಮಾನ ಇವನು. ಇದು ವಿಶೇಷ ಏನಂದ್ರಿ, ಇವನು ಇದೇ ಇದು
ಯಾವ ಗಿಡ ಇದು?
ಎಕ್ಕಿ ಗಿಡ ಅದು.
ಎಕ್ಕೆ ಗಿಡ.
ಎಕ್ಕಿ ಗಿಡ.
ಹೌದು
ಹೌದು, ಬಿಳೆ ಅಕ್ಕಿ ಅದು.
ಸ್ನೇಹಿತರೆ, ಇಲ್ಲಿ ಏನ್ ನೋಡ್ತಿರಲ್ಲ ನೀವೀಗ, ಇದು ಬಂದ್ಬಿಟ್ಟು ನವಗ್ರಹದ ಮಂಡಲದ ಆಕಾರದಲ್ಲಿದೆ. ಈಗ ನಾವು ಇನ್ನೊಂದೇನು ಅಂತಂದ್ರೆ ಗಿಡಗಳನ್ನ ಎಲ್ಲಿ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಹಾಕ್ಬೋದು, ನಾನು ನಿಮಗೆ ಹೇಳ್ತೀನಿ. ಯಾಕೆಂದ್ರೆ ಅಲ್ಲಿ ಮಾವಿನ ಗಿಡ ಹಾಕ್ಬೋದು, ಅದ್ರ ಪಕ್ಕಕ್ಕೆ ಬೇವಿನ ಗಿಡ ಹಾಕ್ಬೋದು, ಹೆಂಗ್ ಬೇಕಾದ್ರೂ ಹಾಕ್ಬೋದು. ಆದ್ರೆ ನವಗ್ರಹ ಮಂಡಲದಲ್ಲಿ ಏನಿದೆ ಅಂದ್ರೆ, ನನಗೆ ಗೊತ್ತಿರೋ ಒಂದಿಷ್ಟು ವಿಚಾರಗಳು ನಿಮಗೆ ಹೇಳ್ತೀನಿ. ನವಗ್ರಹದ ಮಂಡಲದಲ್ಲಿ ಏನ್ ಬರುತ್ತೆ ಅಂದ್ರೆ, ಮಧ್ಯದಲ್ಲಿ ಮಾತ್ರ ಯಾರು ಬರ್ತಾನೆ? ಸೂರ್ಯ ಬರ್ತಾನೆ. ಸೂರ್ಯ ಬಂದ್ಬಿಟ್ಟು ಕಾಂತಿ ತೇಜಕ, ಅಂದ್ರೆ ಬೆಳಕನ್ನು ಕೊಡ್ತಕ್ಕಂಥನು ಅಂತ. ಎಲ್ಲ ಗ್ರಹಗಳಿಗೂ ಬೆಳಕು ಕೊಡ್ತಕ್ಕಂಥನ ಯಾರು ಅಂದ್ರೆ ಸೂರ್ಯ. ಅದಕ್ಕೋಸ್ಕರ ಸೂರ್ಯನನ್ನು ಮಧ್ಯ ಹಾಕಿರ್ತೀವಿ.
ಹೌದು,
ಅದಾದ್ಮೇಲೆ ಏನ್ ಬರುತ್ತೆ ಅಂದ್ರೆ ಪೂರ್ವಭಾಗಕ್ಕೆ ಶುಕ್ರ ಬರ್ತಾನೆ. ಅಲ್ಲಿರ್ತಕ್ಕಂಥದ್ದು ಶುಕ್ರ, ಹೌದ್ರಾ? ಅದ್ರ ಹಿಂದ್ಗಡೆ ಇರ್ತಕ್ಕಂಥದ್ದು ಶನಿ. ಇಲ್ಲಿ ನೋಡ್ರಿ, ಕರೆಕ್ಟ್ ಆಗಿದೆ. ಹೆಂಗಿದೆ ಅಂತಂದ್ರೆ, ಈಗ ಒಂದೊಂದು ಪ್ಲೇಸಿಗೆ ಅವ್ರವರೇ ಬರ್ಬೇಕು ಅಂತೇಳಿ. ಈಗ ಉತ್ತರಕ್ಕೊಬ್ರು ಮತ್ತೆ ದಕ್ಷಿಣಕ್ಕೊಬ್ರು, ಈ ರೀತಿಯಾಗಿ ಏನು ನಮ್ಮ ದಿಕ್ಕುಗಳಿದಾವಲ್ಲ, ಊಯಿಪು ಆದನೈಪವ ಅಂತ ಏನು ಹೇಳ್ತೀವಲ್ಲ, ಆಗ್ನೇಯ ಆಗಿರ್ಬೋದು, ಪೂರ್ವ ಆಗಿರ್ಬೋದು, ಈ ಥರ ಇದಾವಲ್ಲ, ಆ ದಿಕ್ಕುಗಳಿಗೆ ಒಬ್ಬೊಬ್ರು ಅಧಿಪತಿಗಳಿದ್ದಾರೆ.
ದಕ್ಷಿಣ.
ಅದೇ ಥರನೇ ಇಲ್ಲಿ ಹಾಕಿರ್ತಕ್ಕಂಥದ್ದು ಗಿಡ, ಹೌದ್ರಾ?
ಹೌದು
ಏನೇನು ಗಿಡಗಳು ಹಚ್ಚಿದ್ರೆ ಈಗ?
ಸರ್, ನಾವು ಮಾವು ಹಾಕಿದ್ದೇವೆ. ಇದು ಮಾವು, ಇದು ಪೇರಲ, ಇದು ಪೇರಲ, ಇದು ಪೇರಲ. ಆ ಕಡೆ ಚಿಕ್ಕು ಹಾಕಿದ್ದೇವೆ, ಚಿಕ್ಕು ಹಾಕಿದ್ದೇವೆ ನೋಡಿ. ಚಿಕ್ಕು ನೀವು ನೋಡ್ತಾ ಇದ್ದೀರ, ಅಲ್ಲಿ ಕಾಯಿ ಕಾಣ್ತದೆ ನೋಡಿ ಸರ್, ಅದು ಹಣ್ಣು ಆಲ್ರೆಡಿ ಬಂದಿದೆ.
ಹಣ್ಣು ಬಂದಿದೆ ಆಲ್ರೆಡಿ.
ಇದನ್ನು ನಾವು ಯಾರಿಗೆ ಮಾರ್ತಾ ಇಲ್ಲ, ತಗೊಂಡೋಗಿ ನಾವು ಯಾರಿಗೆ ಗುತ್ತಿಗೆ ಕೊಟ್ಟು ಇಷ್ಟು ದುಡ್ಡು ಕೊಡ್ರಿ ಅಂತ ಇಲ್ಲ, ಯಾರೇ ಬಂದರೂ ಫ್ರೀಯಾಗಿ ತಗೊಂಡೋಗ್ಬೋದು.
ಇಲ್ಲಿ ಬಂದು ಆಟ ಆಡ್ಕೊಂಡು ತಿನ್ಕೊಂಡು ಹೋಗ್ಬೋದು ಬೇಕಿದ್ರೆ.
ಹೌದೌದು, ಅದು ನೆನೆಸಿದ್ರೆ ಅವ್ರದ್ದು ಒಂದು ಸ್ವಾಮಿಯರು ಅಂತ ಏನು ಇಲ್ಲಿ ಬಂದ್ರಲ್ರಿ, ಅವ್ರದ್ದೊಂದು ಕನಸುತ್ತು. ಎಲ್ಲ ಪ್ರತಿಯೊಂದು ಜನನ ಬಂದು ಇದನ್ನು ಹಣ್ಣು ತಿಂದು ಹೋದ್ರೆ ಸಾಕು ನಮಗೆ. ಎಲ್ಲಿ ಸಿಕ್ಕಿದ್ದು ಕಣಿವೆ ಸಿದ್ದಪ್ಪನ ಪವಿತ್ರವಂದ ನಾವು ತಿಂದು ಬಂದ್ವಿ ಹಣ್ಣು. ಆಮೇಲೆ ಮನೆಗೆ ತಗೊಂಡು ಹೋದ್ರೆ ಸಾಕು, ನಾವು ಅದ್ರ ಅಜ್ಜಂದು ಒಂದು ತಗೊಂಬಂದೇವು ಹಣ್ಣು, ಇಷ್ಟೇ ಅವ್ರದ್ದು ಅದೇ ಕಾಣಿಸಿದ್ದು. ನಾವು ಹಿಂಗಾಗಿ ಯಾವುದೇ ದುಡ್ಡು ಅದಕ್ಕೇನು ಕೇಳ್ತಾ ಇಲ್ಲ, ಯಾರಿಗೆ ಕೇಳ್ತಾ ಇಲ್ಲ. ನೋಡಿ ಸರ್, ಇದು ಮಾವಿದೆ, ಸಖತ್ ಬಿಡಿದೆ. ಅದು ಪೇರಲ್ಲ, ಆ ಕಡೆ ಹುಣಸೆ ಇದೆ, ಈ ಕಡೆ ಇದು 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 ಚಿಕ್ಕು
ಇದು ಆಲ್ರೆಡಿ ಬಂದಿದೆ ಅಲ್ರ, ಹಣ್ಣೆಲ್ಲ ಇಲ್ಲ ಅಲ್ಲ ನೋಡ್ರಿ,
ಬಂದಿದೆ, ಆಲ್ರೆಡಿ ಬಂದಿದೆ. ಹಾಂ ಬಂದಿದೆ ನೋಡಿರಿ, ನೋಡಿ ಸರ್. ಹಾಂ ಹ್ಞೂ ಹ್ಞೂ
ಬಂದಿರೋದೆಲ್ಲ ಹಣ್ಣು.
ಹಾಂ ಹಾಂ ಬಂದಿದೆ. ಇದು ಕಾಯಿ ರೀ. ಕೆಲವೊಬ್ರು ಏನು ಮಾಡ್ತಾರೆ, ಒತ್ತೆ ಇಟ್ಕೊಂಡು ಹೋಗ್ತಾರೆ, ಬತ್ತಲದನ್ನ ತಗೊಂಡು ಆ ಹುಲ್ಲು ಒಳಗೆ ಒತ್ತೆ ಇಟ್ಕೊಂಡು ಹೋಗ್ತಾರೆ.
ಇದು ಮಾಡಿರಲ್ಲ, ನೀರು ಹೋಗುತ್ತೆ ಏನಿದ್ರಲ್ಲಿ?
ಇದು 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 ಹೋಗಕ್ಕೆ ಮಾಡಿದೇವ್ರಿ ಇದನ್ನ ಸರ್, ಇದನ್ನ ನಾವೇ ಮಾಡಿದೇವೆ ಇದನ್ನು ಅಷ್ಟು.
ಇದು 24 ಅವರ್ಸ್ ನೀರು ಇರ್ತದೆ ಸರ್.
ಇದು ಸರ್, ಇದು ಅಂತರ್ಜಲ.
ಎಲ್ಲಿಂದ ಬರ್ತಿರೋದು ನೀರು ಇದೀಗ?
ಇದು ಇವಾಗ ನೋಡ್ರಿ, ಅಂತರ್ಜಲ ನೀವು ಎಲ್ಲಿ ಎಲ್ಲಾರು ನೋಡ್ರಿ, ಅಂತರ್ಜಲ ಎಲ್ಲಿ ಇಲ್ಲ. ಇದು ನಾವು ನೋಡಿದ ಮಟ್ಟಿಗೆ ಇದ ಒಂದು, ಇನ್ನೊಂದು ಭಗವತಿ ಕೆರೆ ಅಂತ ಇದೆ, ಅಲ್ಲಿ ಅದು ಪ್ರವಾಸಿ ತಾಣ ಮಾಡ್ಬೋದು. ಅಲ್ಲಿ ಒಂದು ಕೆರೆ ಆಗಿದೆ ಮೊನ್ನೆ, ಅಲ್ಲಿ ಭಾರಿ ಚೆನ್ನಾಗಿದೆ ಸರ್. ಇಲ್ಲಿ ಬಂದ ಜನ ಅಂತ ಅಲ್ಲಿಗೂ ಹೋಗ್ತಾರೆ. ಅಲ್ಲಿ ಭಗವತಿ ಕೆರೆ ಅಂತ ಅದು ಸುಮಾರು ಇದೆ, ಅದು ಒಂದು 75 ಎಕರೆ ಇದೆ ಕೆರೆ, ಅಲ್ಲಿ ಹೋಗ್ಬೋದು. ಇದು ಅಂತರ್ಜಲ ಸರ್. ವರ್ಷ 365 ದಿವಸ ನೀರಿದೆ ಥರ ಇರ್ತೈತಿ. ಅವರು ಅರಣ್ಯ ಇಲಾಖೆ ನಮಗೆ ಒಂದು ಕೆಲವೊಂದು ಐಟಮ್ ಕೊಟ್ಟಿದ್ದಾರೆ ಮಕ್ಕಳಿಗೆ, ಈಗ ಅದರಲ್ಲಿ ಆಡ್ತಾರೆ ಸದ್ಯ. ಅಲ್ಲಿ ಒಂದು ಪರ್ಗೋಲ ಅಂತ ಮಾಡಿದ್ದಾರೆ, ಊಟ ಗೀಟ ಮಾಡೋ ಅಂತಾರೆ, ರೆಸ್ಟ್ ತಗೊಂಡ್ರೆ ಅಲ್ಲಿ ಮಾಡ್ಬೋದು. ನೇಚರ್ ಚೆನ್ನಾಗಿದ್ರಿ, ಗಿಡದ ನೆರಳಿಗೆ ನ್ಯಾಚುರಲ್ ತಗೊಂತಿದ್ದಾರೆ. ಇದು ವರ್ಷ 365 ದಿವಸ ಇದೇ ಥರ ಇರ್ತೈತೆ ನೋಡಿ.
ಅಂತರ್ಜಲ ಅಂದ್ರಲ್ಲ, ಎಲ್ಲಿ ಉದ್ಭವ ಆಗ್ತಿರೋದು ಇದಿಲ್ಲಿ?
ಇದು ಸರ್ ಸುಮಾರು ಇಲ್ಲಿಂದ ಒಂದು ಒಂದು 200 ಮೀಟ್ರ್ ಮೇಲೆ ಆಗೈತೆ ಸರ್ ಅಲ್ಲಿಂದ. ಬಟ್ ಅಲ್ಲಿಂದ ನಮಗೆ ಅಷ್ಟೇ ಬರೋದು, ಮತ್ತು ಆ ಕಡೆಯಿಂದ ಎಲ್ಲಿ ಬರುತ್ತೆ ನಮ್ಗೆ ಗೊತ್ತಾಗಲ್ಲ,
200 ಮೀಟರ್ ಮೇಲೆ. ಓ, ಬರೋದು ಮಾತ್ರ ಗೊತ್ತು ಎಲ್ಲಿಂದ ಅಂತ, ಅಲ್ಲಿಂದ ಮತ್ತ ಹಿನ್ನೆಲೆ ಗೊತ್ತಿಲ್ಲ ಅದ್ರದ್ದು.
ಬರೋದು ಮಾತ್ರ ಗೊತ್ತು. ಇದಾದ್ರೆ ಅಷ್ಟೇ ಏನು ಗೊತ್ತಿಲ್ಲ. ನಮ್ಮ ದೇವಸ್ಥಾನ ಇದೆ ಅಲ್ರಿ, ದೇವಸ್ಥಾನದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ರೀ. ಮತ್ತು ಆ ಕಡೆಯಿಂದ ನೀರು ಎಲ್ಲಿ ಪಾಸ್ ಆಗುತ್ತೆ ಅಂತ ಗೊತ್ತಾಗಲ್ಲ ಅಷ್ಟೊಂದು. ಇದು ಪರ್ಗೋಲ ಅಂತ ಹೇಳ್ರಿ, ಅವ್ರು ಅರಣ್ಯ ಇಲಾಖೆಯವ್ರು ಮಾಡಿದ್ರು ಅದನ್ನು. ಅದೇ ರೀ ಪರ್ಗೋಲ ಅಂತ ಹೇಳಿ.
ಕುತ್ಕೊಂಡು ಊಟ ಮಾಡೋ ಹತ್ರ.
ಹಾಂ, ಕೂತ್ಕೊಂಡು ಊಟ ಮಾಡೋಕೆ ಅಷ್ಟೇ. ನಾವು ಅಲ್ಲಿ ಇದು ನೀರು, ಅಲ್ಲಿಗೆ ನೀರಿನ ಸೌಲಭ್ಯ ಮಾಡಿದ್ದೀವಿ ರೀ ಸರ್. ನಾವು ಅಲ್ಲಿಗೆ ಅಲ್ಲಿ ನೀರಿನ ಸೌಲಭ್ಯ ಮಾಡಿ ಅಲ್ಲಿ ನೀರು ಬರುತ್ತೆ.
ಹ್ಮ್.
ಅಲ್ಲಿ ಒಂದು ಬನ್ಮಾಂಕಳಿ ಗಿಡ ಇದೆ, ಅಲ್ಲಿ ಇದೆ. ಇದು ಹತ್ತಿ ಹಣ್ಣು ಅಂತ ಹೇಳಿ ಸರ್, ಹತ್ತಿದು ಬರುತ್ತೆ, ಹತ್ತಿ ಹಣ್ಣಿನ ಮರ.
ಹತ್ತಿ ಹಣ್ಣಿನ ಮರ
ಇದು ಭಾರಿ ಆಯುರ್ವೇದಿಕ್ ಔಷಧಿ ಇದ್ದಂಗೆ ಇದು. ಹಾಂ, ಆಮೇಲೆ ಪೂಜೆಗೆ ಬರ್ತೈತೆ ರೀ. ಪೂಜೆಗೆ ಈಗ ನೋಡಿರಿ, ಮನುಷ್ಯ ಹುಟ್ಟಿನ ಹಿಡಿದು ಸಾವು ಆದ್ರೂ ಬೇಕಿದು.
ಏನಕ್ಕೆ ಹಂಗೆ?
ಇದು ಮದುವೆ ಮಾಡ್ತಾ ಏನು ಮಾಡ್ತಾರೆ, ಮಕ್ಕಳೆಲ್ಲ ಮಾಡಿರ್ತಾರೆ ಅದರಲ್ಲಿ. ಆಮೇಲೆ ಹಸ್ರುಗಂಬ ಹಾಲ್ಗಂಬ ಅಂತ ಕಟ್ತಾರೆ.
ಹಸ್ರುಗಂಬ ಹಾಲ್ಗಂಬ ಕರೆಕ್ಟು.
ಹಾಂ ಹಾಂ ಹೌದಾ. ಇದು ಹಸ್ರುಗಂಬ, ಇದು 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 ಬರಲೇಬೇಕು. ಇದು ಒಂದು ಎರಡು ತುಂಡು ತಗೊಂಡೋಗಿ ಅದು ಕಟ್ತಾರೆ ಹಂದ್ರಕ್ಕೆ, ಅದು ವಿಶೇಷತೆ ಇದಿರೋದು. ಆಮೇಲೆ ಇದರಲ್ಲಿ ಮಕ್ಕಳನ್ನು ಕೂಡ ಮಾಡ್ತಾರೆ, ಇದರಲ್ಲಿ ಮಕ್ಕಳು ಮಾಡ್ತಾರೆ, ಮಕ್ಕಳು ಗೊಂಬೆ ಮಾಡ್ತಾರಲ್ಲ ಆ ಥರ. ಅಂದರೆ ಮಕ್ಕಳು ತಮಗೆ ಮಕ್ಕಳು ಎಲ್ಲ ಆಗಿ ಮುಂದೆ ಎಲ್ಲ ಸಂಸಾರ ಚೆನ್ನಾಗಿರಲಿ ಅನ್ನೋದು ಒಂದು ಗಿಡ. ಗಿಡಕ್ಕಿದ್ದಷ್ಟು ಪವರ್ಫುಲ್ ಬೇರೆ ಯಾವುದು ಇರಲ್ಲ ರೀ. ನೀವು ಅರಳಿ ಮರ ಕೇಳಿದ್ರೆ ನಾವು ಅರಳಿ ಮರ ಹಾಕಿದ್ದೇವೆ. ಅರಳಿ ಮರ ನೋಡಿರಿ, ಅದಕ್ಕೆ ಇತಿಹಾಸ ಐತೆ ಅರಳಿ ಮರ. ಈ ಕೆಲವೊಬ್ರು ಹಿಂದೆ ಅಂತಾರೆ, ಏ ಅದಕ್ಕೆ ಅರಳಿ ಮರ ಆದ್ಮೇಲೆ ಇದು ದೆವ್ವ ಬರ್ತಾವೆ ಪಿಡಿ, ಯಾವ್ದ್ಯಾವ್ದು ಬರಲ್ಲ ಸರ್, ಯಾವುದು ಬರಲ್ಲ. ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಎಷ್ಟೋ ಜನ ಬಂದು ಅದು ಎರಡು ಎರಡು ಎಲ್ಲಿ ಜೇಬಿನಲ್ಲಿ ಇಟ್ಕೊಂಡು ಹೋಗಿದ್ದಾರೆ. ಯಾಕಂತಂದ್ರೆ ಸತ್ಯದಲ್ಲೇ ಸತ್ಯ ಹರಿಶ್ಚಂದ್ರ ಹೆಚ್ಚಿಗೆ ಅಂದ್ರೆ ಅರಳಿ ಮರ ಅಂತ, ಅಷ್ಟೊಂದು ಪವರ್ಫುಲ್ ಅಂತದ ಅರಳಿ ಮರ.
ಓ,
ಸತ್ಯನೇ ಹೇಳ್ತಂತ ಸರ್, ಅದೇ ಯಾರು ಹೇಳ್ಬೋದು ಅಂತ. ನೀರು ಸಹ ಸುಳ್ಳು ಹೇಳಿದೆ ಅಂತ, ನೀರು ಸುಳ್ಳು ಹೇಳಿದೆ.
ನೀರು ಸುಳ್ಳು ಹೇಳಿದೆ, ಕತೆ ಇದೆ ಇದು ಆಕ್ಚುಲಿ.
ಹೌದು, ಅದು ಒಂದು ಏನೋ ತಕ್ಷಣ ಬಂದಿರುತ್ತೆ, ಅದು ಇದು ಸಹ ಸುಳ್ಳು ಹೇಳ್ತೈತೆ ಅಂದ್ರೆ ಇದು ಸುಳ್ಳು ಹೇಳ್ತೈತೆ.
ನೀರು.
ಆಮೇಲೆ ಹಸು ಮುಸ್ರಿ ಕುಡಿಯೋಕೆ ಅದಕ್ಕೂ ಒಂದು ಕತೆ ಐತೆ, ಅದನ್ನು ಸಹ ಅದು ಅರಳಿ ಮರ ಸಹ ಇರಲ್ಲ ಅಂತ. ಅದಕ್ಕೆ ಇಡೀ ಭೂಮಿಯಲ್ಲಿ ಫಸ್ಟ್ ನಿನಗೆ ಪೂಜೆ ಆಗಲಿ ಅಂತ ಅರಳಿ ಮರಕ್ಕೆ ಪೂಜೆ ಮಾಡ್ತಾರೆ. ಹೆಣ್ಮಕ್ಳು ಬನ್ನಿ ಮಾಂಕಳಿ ಅರಳಿ ಗಿಡ ಎರಡು ಪೂಜೆ ಮಾಡ್ತಾರೆ ನೋಡಿದ್ರೆ, ಅದಕ್ಕೆ ಅದು ಅಷ್ಟೊಂದು ತಾಕತ್ತಿದೆ, ಅಷ್ಟೊಂದು ಸತ್ಯ ಹರಿದೆ ಅದು ಅಷ್ಟು.
ಹೌದು, ಸತ್ಯ ಹರಿಶ್ಚಂದ್ರನ್ ಬಿಟ್ರೆ ಹರಳಿ ಮರನೇ ಸತ್ಯ ಹೇಳೋದು ಅಂತ ನೀವು ಹೇಳ್ತಿರೋದಾಗಾರೆ.
ಹೌದು, ಅರಳಿ ಮರ, ಹೌದು ಹೌದು ಹೌದು, ಅಷ್ಟೊಂದು ಸತ್ಯ ರೀ ಅರಳಿ ಮರ. ಇನ್ನೊಂದು ಅಶ್ವತ್ಥ ಮರ ಅಂತ ಹೇಳ್ತಾರೆ. ಗಿಡಕ್ಕಿದ್ದಷ್ಟು ಪವರ್ ಎದಕ್ಕೂ ಇರಲ್ಲ ರೀ.
ಹ್ಮ್
ನೀವು ಯಾವ್ದು ಅಷ್ಟೊಂದು ಪವರ್ಫುಲ್ ಗಿಡ ರೀ ಅದು.
ಇಲ್ಲೆಲ್ಲ ಗಿಡನೂ ಅದಾವ್ರಿ ಅದು.
ಎಲ್ಲ ನೀವು ನೋಡಿರ್ಬೋದು ಸರ್, ಸುಮಾರು ನಾವು ಗಿಡ ಹಾಕಿದ್ದೇವೆ ಇದರಲ್ಲಿ ನೋಡಿರಿ.
ಆಮೇಲೆ ಗುಡ್ಡದಲ್ಲೇ ಇದಾವೆ ಸರ್ ಇಲ್ಲಿ
ಹ್ಮ್
ಆಮೇಲೆ ನಮಗೆ ಇನ್ನೊಂದು ಗಿಡದಲ್ಲಿ ಸುಮಾರು ಸಸಿಗಳದಾವ, ನಮ್ಗೆ ಇನ್ನೂ ಗೊತ್ತಿಲ್ಲ.
ಗಿಡ ಮೂಲಿಕೆ.
ಅವ್ರು ಅಂತಿದ್ದಾರೆ ಇಲ್ಲಲ್ಲಿ ಅವ್ರು ಭಟ್ರು ಬಂದ್ರೆ ಅಂದ್ರಲ್ಲ ಉತ್ತರ ಕನ್ನಡದಿಂದ, ನಿಮ್ಮಲ್ಲಿ ಆಯುರ್ವೇದಕ್ಕಂತ ಇರೋಂಥ ಖನಿಜ, ಬಟ್ ನಮ್ಗೆ ಇದೇ ಸಸಿ ಇದೇ ಗಿಡ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಹೋದ್ರೆ ಗೊತ್ತಾಗ್ತಾ ಇಲ್ಲ. ಈಗ ಅವ್ರು ಹೇಳಿದ ಮೇಲೆ ಗೊತ್ತಾಗಿದೆ ಸುಮಾರು ಆಯುರ್ವೇದಿಕ್ ಔಷಧಿಗಳು ಗಿಡಗಳು ಅದಾವೆ.
ಈ ಗುಡ್ಡದಲ್ಲೇ ಇದೆ ಅಂತ ಹೇಳ್ತಿರೋದು ನೀವು.
ಹೌದೌದು, ಇದಾಗ ಗುಡದಲ್ಲಿದೆ.
ಇದೇನ್ ಗುಡ್ಡ ಇದೆ, ಇದೇ ಗುಡ್ಡದಲ್ಲೇ ಇದಾವೆ ಅಂತೇಳಿ.
ಹೌದೌದು, ಇದಾಗ ಗುಡದಲ್ಲಿ ಇದೆ. ಆಮೇಲೆ ಹಲಸಿದೆ ಸರ್, ಇಲ್ಲಿ ಹಲಸಿದೆ ನೋಡಿರಿ ಸರ್. ನೋಡಿರಿ ಈ ಮಾವೆಲ್ಲ ಗೊನೆ ಆಗ್ತದೆ, ಇಲ್ಲೆಲ್ಲ ಇದೆ ನೋಡಿರಿ. ಇವತ್ತು ಸ್ಟಾರ್ಟ್ ಆಗೈತೆ. ಅಲ್ಲಿ ಒಂದು ದೊಡ್ಡ ಮರ ಇದೆ, ಹಲಸಿನ ಗಿಡ ನೋಡ್ರಿ. ಹಲಸಿ ಗಿಡ ನಾನು ಬಿಡುತ್ತೆ, ಅದು ಸೀಸನ್ ಬಿಡುತ್ತೆ ನೋಡಿರಿ. ಹಲಸಿದೆ
ಒಟ್ಟು ಇಲ್ಲಿಗೆ ಬಂದ್ರು ಅಂದ್ರೆ ಯಾವ್ಯಾವ ಸೀಸನ್ ಅಲ್ಲಿ ಯಾವ್ಯಾವ ಹಣ್ಣು ಸಿಗುತ್ತೋ ಎಲ್ಲ ಹಣ್ಣು ಸಿಗುತ್ತೆ.
ಸರ್ ಎಲ್ಲ ಆಮೇಲೆ ಹೌದೌದು.
ಇವಾಗ ಸಪೋಟ ಸೀಸನ್ ಸಪೋಟ ಇದೆ ನಮಗೆ.
ಆಮೇಲೆ ನೇರಳೆ ನೋಡಿರಿ, ನೀವು ನೇರಳೆ ನೋಡಿರಿ, ಈ ಕಡೆ ಬರ್ರಿ, ಇಲ್ಲಿ ಬರೋಕ್ಕೆ ಚೆನ್ನಾಗಿರ್ತೈತೆ. ಹಾಂ ಹೌದೌದು, ನೇರಳೆ ನೀವು ನೋಡಿರಿ, ನೇರಳೆ ಎಲ್ಲಿ ಇಲ್ಲ, ನೇರಳೆ ಎಲ್ಲಿಲ್ಲ.
ನೇರಳೆ ಅಪರೂಪ ಆಗೋಗ್ಬಿಟ್ಟೈತೆ.
ಅದು ದೊಡ್ಡ ಗಿಡದಲ್ಲಿ ಅದೇ ನೇರಳೆ ಸರ್. ಹಾಂ, ಎರಡು ಹಳ್ಳಿಗಾಗಿ ಇನ್ನೂ ಉಳಿತೈತೆ ಅದು.
ಹ್ಮ್
ಅದೇ ನೇರಳೆ, ಅದೇ ನೀರ್ಲ ಅಂತ ಹೇಳ್ತೇವೆ, ಇನ್ನು ಜಂಬರ್ ನೀರ್ಲ ಅಂತ ಹೇಳ್ತಾರೆ, ಅದೇ ನೀರ್ಲ ರೀ ಅದು. ಅಂದರೆ ಇದು ನೋಡಿರಿ, ಅದು ಅದು ಹಲ್ಸಿನ ಗಿಡ, ಅದು ಹಲ್ಸು, ಅದು ಹಲ್ಸು, ಇದು ಹಲ್ಸು, ಹಲ್ಸು
ಗಂಧದ ಕಟ್ಟಿಗೆ ಐತಿ ಸರ್.
ಗಂಧದ್ದು ಕಟ್ಟಿಗೆನೂ ಇಟ್ಟಿದ್ದಾರೆ, ಗಂಧದ ಗಿಡನೂ ಇದೆ.
ಇಟ್ಟಿದ್ದೇವೆ ರೀ ಸರ್. ಪೂಜೆ ಗೀಜೆ ಎದಕ್ಕೆ ಬೇಕಾಗತ್ತೆ ಅಂತೇಳಿ ಬಿಟ್ಟಿದ್ದೇವೆ. ಬಟ್ ಈಗಿನ ಜನ ಬೆಳೆಸ್ಕೊಂಡು ಹೋಗ್ಬೇಕು ಇದನ್ನು. ಆಮೇಲೆ ಯಾರು ಇದು ಇಲ್ಲ ಎಲ್ಲ ಸರ್, ಈ ಕಾಡು ನಾಶ ಯಾಕೆ ಹಾಳಾಗ್ತದೆ? ಕಡಿಯೋದ್ರಿಂದ ಹಾಳಾಗುತ್ತೆ ರೀ, ಕಡಿಯೋದ್ರಿಂದ ಹಾಳಾಗುತ್ತೆ. ಈಗ ಏನು ಮಾಡ್ತಾರೆ ಇದು, ಅದಕ್ಕೆ ಮುಂದೆ ಇದು ಎಲ್ಲರ ಜನ ಹಂಗೆ ನಾವು ರೈತರು ರೈತರು ಅಂತ ಹೇಳ್ತಾರೆ. ಕಾಡು ಆದಷ್ಟು ಮಟ್ಟಿಗೆ ಉಳ್ಸೋಕೆ ಪ್ರಯತ್ನ ಮಾಡ್ಬೇಕು. ಕಾಡಿದ್ರೆ ನಾಡು, ನಾಡಿದ್ರೆ ಕಾಡು.
ಹ್ಮ್
ಅದನ್ನ ಉಳ್ಸೋಕೆ ಪ್ರಯತ್ನ ಮಾಡ್ಬೇಕು ಆದಷ್ಟು ಮಟ್ಟಿಗೆ. ನಾವು ಅಕಸ್ಮಾತ್ ಅನಿವಾರ್ಯವಾಗಿ ಒಂದು ಗಿಡ ಕಡ್ರೆ ಅದಕ್ಕೆ ಅಟ್ಲೀಸ್ಟ್ ಒಂದು 5 ಗಿಡನಾದ್ರೂ ಹಚ್ಚೋ ಪ್ರಯತ್ನ ಮಾಡ್ಬೇಕು. ಅಂದ ಕಾಡು ನಾಡು ಉಳಿತೈತೆ ರೀ. ನೀವು ನೋಡಿರಿ, ಎಷ್ಟೋ ಬೇಜಾರಾದರು ಇಲ್ಲಿ ಸರ್, ಇಲ್ಲಿ ಬಂದು ಅವ್ರು ಒಂದು ಅರ್ಧ ಗಂಟೆ ಕೂತ್ಕೊಂಡ್ರೆ ಇದ್ರದ್ದು ಈ ಗಿಡದ್ದು ಈ ಆಮೇಲೆ ಈ ಭೂಮಿ ಶಕ್ತಿನೇ ಬೇರೆ ಇರ್ತದೆ, ಈ ಭೂಮಿ ಶಕ್ತಿನೇ ಬೇರೆ ಇರ್ತದೆ. ಸುಮಾರು ಸರ ಹಳ್ಳೆ ಬಿಡ್ತದೆ. ಇದು ಒಂದೇ ಗಿಡ ಸರ, ಇದು ಇಡೀ ಊರಿಗೆ ಆಗುವಷ್ಟು ಕಾಯಿ ಬಿಡುತ್ತೆ ನೋಡಿ ಸರ್. ಇದು ಒಂದೇ ಇದೆ.
ಯಾವ ಗಿಡ ಇದು?
ಇದು ಮಾವು.
ಮಾವಿನ ಗಿಡ.
ಹೌದು ಹೌದು ಅಷ್ಟೊಂದು ಬಿಡುತ್ತೆ ರೀ.
ನಿಮ್ಮ ಊರಿಗೆ ಆಗುತ್ತಿದ್ ಬೇಕಿದ್ರೆ ಅಷ್ಟು ಬಿಡುತ್ತೆ.
ಇದನ್ನು ಗೊಂಚಲು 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 ಅಷ್ಟು ಬಿಡುತ್ತೆ ನೋಡಿ ಸರ್.
ಹಾ.
ನಾವು ಇದುವರೆಗೆ ಯಾರಿಗೆ ಬೆಲೆ ಕಟ್ಟಿಲ್ಲ, ದುಡ್ಡು ಕೊಟ್ಟಂದು ಯಾರು ಕೊಟ್ಟಂದು ದುಡ್ಡು ಇಸ್ಕೊಂಡಿಲ್ಲ ಸರ್. ನಾವು ಯಾರೂ ದುಡ್ಡು ಇಸ್ಕೊಂಡಿಲ್ಲ. ಯಾರು ಈ ನೀನು ಬಂದ್ರೆ ನೀವು ತಗೊಂಡು ಹೋಗ್ಬೋದು, ನೀವು ನಿಮ್ಗೆ ಯಾಕೆ ಅನ್ನೋದಿಲ್ಲ.
ಓ,
ನಾವು ನೀವು ಬಂದು ನೀವು ತಗೊಂಡು ಹೋಗ್ಬೋದು, ಅವ್ರು ಬಂದ್ರೆ ಅವರು ತಗೊಂಡು ಹೋಗ್ಬೋದು. ಅದೇ ಒಂದು ಕನಸಿದ ಅಜ್ಜಾರ್ದು ಅವ್ರದ್ದು. ನಮ್ಗೆ ಇದ್ದರೆ ಚೆನ್ನಾಗಿತ್ತು, ಅನಿವಾರ್ಯ ಅವ್ರು ಇಲ್ಲ. ಬಟ್ ಅವ್ರ ಹೆಸರು ಉಳಿಬೇಕಂತಲೇ ಈ ನಾವು ಪವಿತ್ರವನ್ನ ಮಾಡಿರೋದು ನಾವು ಇದನ್ನ. ಅದನ್ನ ನೋಡಿ.
ಒಟ್ಟು ಇವತ್ತು ನಮಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಅಂದ್ರೆ, ಕಣಿವೆ ಸಿದ್ದೇಶ್ವರ ಬೆಟ್ಟದ ಬಗ್ಗೆ ಇತಿಹಾಸ ತಗೊಳಕ್ ಬಂದವ್ರು ನಾವು ಇಲ್ಲಿ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆ ಇತಿಹಾಸದ ಜೊತೆ ನಮಗೆ ಇಲ್ಲಿರುವಂತ ರಿಯಾಲಿಟಿ ಕೂಡ ಗೊತ್ತಾಗ್ತದೆ. ಎಷ್ಟು ಚೆನ್ನಾಗಿ ನೀವೆಲ್ಲ ಗ್ರಾಮಸ್ಥರು ಸೇರಿ ಮಾಡಿದಿರಾ, ಕಮಿಟಿಯವರೆಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಗ್ತಿದೆ ನಮಗೆ.
ಹೌದೌದು, ಕಮಿಟಿಯವರು ಸ್ವಂತ ಇವು ನಮ್ಮೊಂದು ಯುವಕರ ದಂಡನೆ ಇದೆ ಸರ್, ಸ್ವಂತ ಶ್ರಮ ಭಾಳ ಇದೆ ಇಲ್ಲಿ ಇವತ್ತು.
ಹಾ,
ಆಮೇಲೆ ನಾವು ಏನಾರು ಒಂದು ಮಾಡ್ಬೇಕು ಇವತ್ತು ಹಮ್ಮಿಕೊಂಡಿವಿ ಅಂದ್ರೆ ಸರ್, ಹಂಗೆ ಇಮಿಡಿಯೇಟ್ಲಿ ಒಂದು ಫೋನ್ ಹಾಕಿಬಿಟ್ಟು ಸರ್, ಮೆಸೇಜ್ ಹಾಕಿ ಈ ಥರ ಹೊಂಟಿದೆ, ಹಂಗೆ ಬಂದ್ಬಿಡು, ಹಂಗೆ ಬಂದ್ಬಿಡು. ಇನ್ನು ನೋಡಿರಿ, ನಾವು ಮೋಟ್ರ್ ನಿನ್ನೆ ಸ್ವಲ್ಪ ಪ್ರಿಪೇರ್ ಇದೆ. ಈಗ ಒಂದು 7-8 ಜನ ನಾವು ಇಲ್ಲೇ ಕಾಯಂ ಇದ್ದೇವೆ, ನಿನ್ನೆಗೆ ಅದೇ ಈಗ ಅದೇ ಇದೆ. ಆಮೇಲೆ ಟ್ರಸ್ಟ್ನ ಸಭೆ, ಆಮೇಲೆ ಪಂಚಾಯತಿಂದ ಏನಾರು ಅಕಸ್ಮಾತ್ ಬಂತಂದರೆ ನಾವು ಗ್ರಾಮ ಪಂಚಾಯತಿ ವಾಟರ್ ಮ್ಯಾನ್ ಕೆಲಸ ಮಾಡ್ತಾಯಿರೋದು. ನಮಗೆ ಈ ಥರ ಅಧ್ಯಕ್ಷರ ಮೆಂಬರ್ ಈ ಥರ ಏನಾರ ಹಿಂಗೆ ನಮಗೆ ಹಿಂಗೆ ಅಂತ ಇಂಥ ಐಟಮ್ ಬೇಕು ರೀ, ಇಂಥ ಸಾಮಾನು ಬೇಕಂತಂದರೆ ಇಮಿಡಿಯೇಟ್ಲಿ ಅಧ್ಯಕ್ಷರು PDO ಅವರು ಕೊಡಿಸ್ತಾರೆ. ಒಂದು ನೀರಲ್ಲಿ ಶಕ್ತಿ
ಈಗ ಇಷ್ಟು ಕಾಡು ಪ್ರದೇಶದಲ್ಲಿ ನಾವಿದೀವಲ್ಲ, ಇಲ್ಲಿ ಯಾವ ಪ್ರಾಣಿಗಳು ಜಾಸ್ತಿ ಸಿಗ್ತಾವ ನಮಗಿಲ್ಲಿ?
ಸರ್. ಇಲ್ಲಿ ನೋಡ್ರಿ ಚಿರತೆ ಇದೆ.
ಚಿರತೆ ಇದೆ,
ಹಿಂದೆಲ್ಲ ಕರಡಿ ಅವು ಇದು, ಬಟ್ ಇವಾಗ ಕರಡಿ ಆಮೇಲೆ ಹಂದಿಗಳು ಅದಾವೆ. ಬಟ್ ಇಲ್ಲಿ ನಮಗಿರೋ ಮಾಹಿತಿ ಪ್ರಕಾರ ಚಿರತೆ ಇದಾವೆ. ಬಟ್ ಇಲ್ಲಿ ಸಿದ್ದಪ್ಪನ ಪುಣ್ಯನ ಏನೋ ಗೊತ್ತಿಲ್ಲ, ಸಿದ್ಧ ಹೆಸರು ಇಲ್ಲಿರೋ ಆಶೀರ್ವಾದ ಏನೋ ಗೊತ್ತಿಲ್ಲ, ಇದುವರೆಗೆ ನಮ್ಮ ಜನರಿಗೆ ಯಾವುದೇ ಒಂದು ಕಾಡು ಪ್ರಾಣಿ ಯಾರಿಗೂ ಒಂದು ಪರಿಚಯ ಇಲ್ಲ, ಒಂದು ಏನು ಭೇಟಿಯಾಗಿಲ್ಲ, ಒಂದು ಏನು ಕಡಿಮೆ ಕಂಡಿದ್ದಾವೆ.
ನಿಮಗೆ ಕಂಡಿದೆ ಒಟ್ಟು?
ಮತ್ತು ಇನ್ನೇನು ರೀ, ದನಕರ ಹಸು ಮೇಯ್ಸಕ್ಕೆ ಹೋದ್ರೆ ಅವ್ರು ಬೇಟೆಯಾಡಿದೆ ಅದು ಮಾಗಿ, ಮತ್ತು ಅದು ಕಾಡು ಪ್ರಾಣಿ ತಿನ್ನಲೇಬೇಕು. ಆಮೇಲೆ ನಾವು ನೀವು ಅಲ್ಲಿ ನೋಡಿರ್ಬೋದು, ಯಾವುದಂದ್ರೆ ದೀಪಮಲೆ ಕಂಬ ಅಂತ ಇದೆ ಅಲ್ಲಿ, ಅಲ್ಲಿದೆ.
ಹಾ,
ಅಲ್ಲಿದು ಈಗ ಹೇಳಿದಾರೆ ನಮ್ಮರೆಲ್ಲ ಹೇಳಿದಾರಲ್ಲ, ಅಲ್ಲಿದ್ದಂಥ ಪವರ್ ಏನು ಗೊತ್ತರೆ ನೋಡಿರಿ. ನಾವು ಕೇಳ್ರಿ ಅಲ್ಲಿ ಏನು ಮಾಡ್ತಾವಂದ್ರಿ, ನಾವು ಸುಮಾರು ಅಲ್ಲಿ ನಾವು ಇದನ್ನು ದೀಪ ಹಚ್ಬೇಕಂದ್ರೆ ನಾವು 7 ಗಂಟೆ 7:30 ಹಚ್ತಾವ್ರಿ. ಯಾಕೆ ಹಚ್ತಾವಂತಂದ್ರೆ ನೈಟ್ ದೀಪ ಕಾಣತ್ತದ, ಹಗಲು ಡೇ ಕಾಣಲ್ಲ ಅಂತಂದ್ರೆ ಸುಮಾರು ಗಾಳಿ ಇರ್ತೈತೆ ರೀ ಅಲ್ಲಿ, ಏನು ದೀಪ ಹೋಗಲ್ಲ. ಆಮೇಲೆ ಇನ್ನೊಂದು ಏನಂತಂದ್ರಿ, ಅಲ್ಲಿ ಯಾವ ದಾರಿ ಇಲ್ಲ ಅಲ್ಲಿ ಹೋಗಕ್ಕೆ.
ಹೋಗೋಕೆ ದಾರಿ ಇಲ್ಲ, ಬರೋಕೆ ದಾರಿ ಇಲ್ಲ. ನಾವು ಮೊಬೈಲ್ ಟಾರ್ಚ್ ಹಿಡ್ಕೊಂಡು ಬರ್ತಾವಲ್ಲ, 8:30 9 ಗಂಟೆ ಆಗಿದೆ. ಇದು ಅಷ್ಟೊತ್ತಿನ ನಾವು ಇಳಿದು ಬಂದರೆ ಒಂದು ಇರಿವಿ ಕಡ್ದಿಲ್ಲ, ಒಂದು ಮುಳ್ಳನ್ನು ಸುಚ್ಚಿಲ್ಲ. ಅದು ಒಂದು ಗ್ರೇಟ್, ಅದು ಒಂದು ದಾರಿ ಇಲ್ರಿ, ದಾರಿ ಇಲ್ರಿ.
ನಿಮಗೆ ಅಲ್ಲಿ ದಾರಿ ಇಲ್ಲ ಹೋಗಕ್ಕೆ,
ಒಟ್ರೆ ಜಂಗ್ದಾಗಿ ಹೆಂಗೆ
ಹಿಂಗ ಹೋಗ್ರಿ ನೀವು,
ಗುಡ್ಡ ಹತ್ಬೇಕು, ಹೆಂಗ್ ಹತ್ತಿದ್ರೋ ಗೊತ್ತಿಲ್ಲ.
ನೀವು ಹೆಂಗೆ ಹತ್ತೀರಿ ಹಂಗೆ ಹತ್ತದ್ರಿ.
ಹಿಂಗ ಹೋಗ್ರಿ. ಈಗ ಅದನ್ನ
ಬಟ್ ಒಬ್ರು ಬಿದ್ದಿದ್ದ ಇತಿಹಾಸ ಅಲ್ಲ, ಒಂದು ಮುಳ್ಳು ಸುತ್ತಿದ ಇತಿಹಾಸ ಅಲ್ಲ, ಒಂದು ಇರಿವಿ ಕಡ್ದು ಒಂದು ಹುಳ ಬಿಡಿ ಕಡ್ದು ಇತಿಹಾಸ ಅಲ್ಲ ಇಲ್ಲ.
ಯಾರ ಗಾಯ ಆಗಿದ್ದಂತ್ರ ಇವತ್ತಿಗೂ ಗೊತ್ತಿಲ್ಲ.
ನೀವ್ ಹೇಳ್ತಿರೋದು ಇದು ಬಂದ್ಬಿಟ್ಟು ಕಣಿವೆ ಸಿದ್ದೇಶ್ವರ ಬೆಟ್ಟ, ಇಲ್ಲೇ ಇರೋದು ಕಣಿವೆ ಸಿದ್ದೇಶ್ವರ ಇದು.
ಹೌದು ಹೌದೌದು,
ಇಲ್ಲಿಂದ ಹಿಡಿದು ಪಕ್ಕಕ್ಕೆ ಇರೋ ಗುಡ್ಡದ ಬಗ್ಗೆ ನಾವು ಮಾತಾಡ್ತಿರೋದು ಈಗ.
ದೀಪಮಾಲೆ ಕಂಬ. ಹೌದು ಸರ್, ದೀಪಮಾಲೆ ಕಂಬ ಅಂತ.
ದೀಪಮಲೆ ಅದ್ರ ಹೆಸರೇ ಇರೋದು
ಹೌದು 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 ಸರ್, ದೀಪಮಾಲೆ ಕಂಬ ಅಂತೇಳಿ, ದೀಪದ ಮೇಲೆ ಕಂಬ ಅಂತಾರಲ್ಲ, ನಾವು ಅದನ್ನ ಆಡು ಭಾಷೆ ದೀಪಮಾಲೆ ಕಂಬ ಅಂತ ಹೇಳ್ತೇವೆ.
ದೀಪ್.
ದೀಪ ಮೇಲೆ ಕಂಬ ಅದು ಇದ್ರಿ.
ಹಾಂ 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 ಹಾಂ. ಯಾವ್ದು ರಾಜದ ಅಡುಗಡೆ
ಅವ್ರು ಅದು ಬರ್ದಾರಿ ಅದರ ನಮ್ಗೆ ಇನ್ನೂ ಅಷ್ಟು ಗೊತ್ತಿಲ್ಲ. ಅದನ್ನ ಕನ್ನಡದಾಗ ಆದಷ್ಟು ಮಟ್ಟ ಮಾಡಿಸ್ಬೇಕಂತ ಮಾಡಿದೇವೆ ರೀ. ಎಲ್ಲರಿಗೂ ಅದನ್ನ ಕನ್ನಡ ಪ್ರತಿ ಹಚ್ಚಿದ್ರೆ ಈಗ ನೀವು ಬಂದು ನೀವು ಓದ್ಕೋಬೋದು, ನಮ್ಮ ಬೇಟೆಗೆ ತಗೊಂಡ ಬೇಡ ಅಂದರೆ.
ಅಲ್ಲಿರತಕ್ಕಂಥ ಹಳೆ ಶಾಸನನ?
ಹೌದು, ಅದನ್ನ ಕನ್ನಡದಾಗ ಬರ್ಸ್ಬೇಕಂತ ಮಾಡಿದೇವೆ ರೀ. ಸ್ವಲ್ಪ ಅದನ್ನ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ ಅದನ್ನ ಬರ್ಸಕ್ಕೆ. ಅದನ್ನು ಒಂದು ಬ್ಯಾನರ್ ಗಿನರ್ ಮಾಡಿ ಹಾಕಿದ್ರೆ ಒಂದು ಹೆಲ್ಪ್ ಆಗ್ಬೋದು ಅಂತ.
ಹ್ಮ್. ಅಂದ್ರೆ ಈಗ ನಾನು ಕೇಳೋದೇನು ಗೊತ್ತಾ, ಇಲ್ಲಿ ಈಗ ಒಂದು ಊರು ಅಂತ ಅಂದ್ರೆ ಒಂದು ಏನೋ ಒಂದು ಇದರ ಗ್ರಾಮ ಅಂತ ಅಂದ್ರೆ ಅಲ್ಲಿ ರಾಜ ಆಳ್ವಿಕೆ ಇರುತ್ತೆ.
ಹೌದು
ಇದು ಯಾರ ಆಸ್ಥಾನಕ್ಕೆ ಸೇರಬಹುದು ಅಂತ ನೀವು ಹೇಳೋದು?
ಸರ್, ಇದು ಹಿಂದೆ ರಾಜ ಮಹಾರಾಜರದ್ದು ಇದ್ರಿ ಇದು ಅವ್ರದ್ದಿದು.
ಹ್ಮ್
ಅವರು ಈ ದೇವಸ್ಥಾನಕ್ಕೆ ಇಷ್ಟೇ ಜಾಗ ಬೇಕಂತ ಹೇಳಿ ಇದು ಒಂದು ದೈವವನ ಇರ್ಬೋದು.
ಹ್ಮ್.
ಆಮೇಲೆ ಇಲ್ಲಿ ಭಗವತಿ ಘಟ್ಟ ಅಂತ ಹೇಳಿದ್ರು, ಘಟ್ಟ ಇದು.
ಭಗವತಿ ಘಟ್ಟ.
ಅಲ್ಲಿ ಭಗವತಿ ಕೆರೆ ಅಂತ ಐತ್ರಿ. ನಾವೇನಂತ ಅಲ್ಲಿ ಭಗವತಿ ಕೆರೆ ಅಂತ ಇದು ಗುಡ್ಡ ಅಂತೇವೆ. ಇದು ಗುಡ್ಡಲ್ಲಿ ಆ್ಯಕ್ಚುಲಿ ಘಟ್ಟ ರೀ, ಇದು ಭಗವತಿ ಘಟ್ಟ ಅಂತ ಅಲ್ಲಿ ಶಿಲಾಶಾಸನ ಅದೇ ರೀ ಅದು.
ಹ್ಮ್.
ಆಮೇಲೆ ಒಂದು ಅಲ್ಲಿ ಹೂವಿಗಾಗಿ ಒಂದು ಇದು ಅಲ್ಲಿ ಒಂದು ಹೂ ತೋಟ ಅಂತೇಳಿ ಬಿಟ್ಟಿದ್ದಾರೆ. ಇಲ್ಲಿ ನಾವು ಭಜನೆ ಬಾವಿ ಅಂತ ಹೇಳ್ತೇವೆ ರೀ, ಅಲ್ಲಿ ಭಜನೆ ಬಾವಿ ಅಂತ ಇದೆ.
ಹಾ, ಭಜನೆ ಬಾವಿ ಹೇಳಿದ್ರು, ಕೇಳಿದ್ರಾಗ್ಲೇ.
ಹಾಂ ಹಾಂ ಹಾಂ, ಅದು ಕೆಳಗಿರೋದು.
ಹಾ.
ಈಗ ನಾವು ಒಂದು ಕೆರೆ ಮಾಡ್ಕೊಂಡಿದ್ದೇವೆ ರೀ. ಅದೆಲ್ಲ ರಾಜ ಮಹಾರಾಜರು ದೇವಸ್ಥಾನಕ್ಕೆ ಹೂವು ಬೇಕಂತೇಳಿ ಒಂದು ಹೂವಿಗಾಗಿ ತೋಟಕ್ಕೆ ಮಾಡಿ ಅಷ್ಟು ಭೂಮಿನ ದಾನವಾಗಿ ಕೊಟ್ಟಿದ್ದಾರೆ ಅಂತ ಅದನ್ನು.
ಹ್ಮ್.
ಈಗ ಇವಾಗ ನಾವು ಅದನ್ನು ನೋಡ್ಕೊಂತ ಹೋದಾಗ ನಮ್ಮ ಭೂಮಿ ಎಷ್ಟಿದೆ, ಸಿದ್ದಪ್ಪ ಎಷ್ಟು ಸೇರಿದ್ದು ಅನ್ನೋದು ಅದನ್ನು ಒಂದು ಇದು ಮಾಡ್ತಾ ಇದ್ದಾರೆ ಸರ್.
ಸ್ನೇಹಿತರೆ, ಇವತ್ತು ಈ ವಿಡಿಯೋ ಮಾಡೋಕ್ಕೆ ಏನಪ್ಪ ನಮಗೆ ಪ್ರೋತ್ಸಾಹ ಅಂತ ಅಂದರೆ ಇಲ್ಲಿರ್ತಕ್ಕಂತಹ ಜನಗಳು ನಿಜವಾಗ್ಲೂ ತುಂಬ ಅದ್ಭುತವಾದಂಥ ಕಥೆಗಳನ್ನ ಹೇಳಿದ್ದಾರೆ. ಇದರಲ್ಲಿ ನಿಜನೂ ಇದೆ, ನಿಜ ಇಲ್ಲದ್ದು ಇದೆ. ಯಾಕೆ ಅಂತಂದರೆ ಇತಿಹಾಸ ಅಂತಕ್ಕಂಥದ್ದು ನಾವು ಯಾವಾಗಲೂ ಕೂಡ ಕಂಡುಹಿಡಿಯೋಕ್ಕಾಗಲ್ಲ. ಇದಕ್ಕೆ ಆದಂಥ ಒಂದಿಷ್ಟು ತಂತ್ರಜ್ಞಾನ ಬೇಕು, ಒಂದಿಷ್ಟು ಪುರಾವೆಗಳು ಬೇಕು. ಕೆಲವೊಂದು ಪುರಾವೆಗಳ ಮೂಲಕ ಇಲ್ಲಿನ ಊರಿನ ಗ್ರಾಮಸ್ಥರು ಇದ್ರ ಬಗ್ಗೆ ಹೇಳಿದ್ದಾರೆ. ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸ್ನೇಹಿತರೆ, ಇವಾಗ ನಾವು ಹೋಗ್ತಿರೋದು ಅಣ್ಣ ಎಲ್ಲಿ ಹೇಳ್ರಿ?
ಅಂತರಗಂಗೆ.
ಅಂತರಗಂಗೆ. ಸ್ನೇಹಿತರೆ, ನಾವು ಹೋಗ್ತಿರೋದು ಅಂತರಗಂಗೆ ಅಂತ ಅಂದ್ರೆ ಅಭಿಷೇಕದ ನೀರು ಇಲ್ಲಿ ಬಂದು ಸ್ಟಾಕ್ ಇರುತ್ತಂತೆ. ಇಲ್ಲಿ ಹೋಗ್ತಿದೀವಿ, ಪುಣ್ಯ ಇದ್ದವ್ರು ಸಿಗುತ್ತೆ ಅಂತ ಅಂದಿದ್ದಾರೆ. ಬನ್ನಿ, sanna kathe nimma jote Vinay ಅವರು ಪುಣ್ಯ ಇದೆಯಾ ಇಲ್ಲ ಅಂತ ನೋಡೋಣ. ಅಣ್ಣ, ಎಷ್ಟು ಕಿಲೋಮೀಟರ್ ಇದೆ ಇಲ್ಲಿಂದ? ಅರ್ಧ ಕಿಲೋಮೀಟ್ರಾ?
ಅರ್ಧ ಕಿಲೋಮೀಟ್ರ್ ರೀ.
ಬಟ್ ಇದನ್ನ ಯಾರು ಅಷ್ಟೊಂದು ಡೀಪಾಗಿ ಹೋಗಿ ನೋಡ್ಕೊಂಬರಕ್ ಕಷ್ಟ, ಹೌದಾ?
ಇಲ್ಲ ಹೋಗತ್ತಾರ್ರಿ.
ಹೋಗ್ತಾರಾ?
ಹಾಂ ಹೋಗ್ತಾರ್ರಿ.
ಅಂದ್ರೆ ಇದು ಕಾಲ್ದಾರಿ ಅಷ್ಟೇ ಅಲ್ಲ ಇರೋದು?
ಹ್ಞೂ ಹೌದ್ರಿ.
ನಿಮ್ಗೋಸ್ಕರ ಕಷ್ಟಪಟ್ಟು ವಿಡಿಯೋ ಮಾಡ್ತಿದ್ದೀವಿ. ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಸ್ನೇಹಿತರೆ, ನಿಜವಾಗ್ಲೂ ಏನು ನಾಗಸಾಧುಗಳು ಹೇಳಿದ್ರಲ್ಲ, ಅದು ನಿಜವಾಗ್ಲೂ ಕಣ್ಣಲ್ಲಿ ನೋಡಿದ್ರೇ ಅದ್ಭುತ ಅಂತ ಅಂತೀವಲ್ಲ, ಆ ಥರ ಇಲ್ಲಿ ಬಂದಮೇಲೆ ಒಂಥರ ಏನೋ ಪಾಸಿಟಿವ್ ವೈಬ್ಸ್ ಅಂತೀವಲ್ಲ, ಆ ಥರ ಇದೆ. ಒಂದ್ಸರಿ ಯಾರೇ ಆದರೂ ಕೂಡ ಸಾಧ್ಯವಾದರೆ ಕಣಿವೆ ಸಿದ್ದೇಶ್ವರ ಬೆಟ್ಟಕ್ಕೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಡೆವಲಪ್ಮೆಂಟು ಕೂಡ ಆಗಿದೆ ಅಂತ ಏನು ಸಮಸ್ಯೆ ಇಲ್ಲ. ಒಂದ್ಸರಿ ಬನ್ನಿ.
2 ಕಿಲೋಮೀಟರ್ ಅಂತ ಹೇಳಿದ್ದಾರೆ. ನೋಡೋಣ.
ಇಲ್ಲೇ ಹುಷು ಹುಷು ಅಂತಿದ್ದೀವಿ.
ಏ ನಮಗಿದೆಲ್ಲ ಅಭ್ಯಾಸ ಇರಲ್ಲ ಅಲ್ಲಿ, ಬೇರೆಯವರೆಲ್ಲ ಟ್ರೆಕ್ಕಿಂಗ್ ಮಾಡೋಕೆ ಕಷ್ಟ.
ಇನ್ನೆಷ್ಟು ದೂರ ಇದೆ ಸಿದ್ದಣ್ಣರೇ?
ಇನ್ನೊಂದು ಸ್ವಲ್ಪ ಇದೆ ರೀ.
ಹೌದ್ರಾ? ಅಣ್ಣ, ಇದು ಕಣಿವೆ ಸಿದ್ದೇಶ್ವರರ ಅಂತರಗಂಗೆ ಅಂತ ಅಂತೀವಿ ಇದಕ್ಕೆ, ಸರಿನ್ರಾ? ಇವತ್ತು ನಾವು ಆ ಪ್ಲೇಸಲ್ಲಿ ಬಂದಿದ್ದೀವಿ. ತುಂಬ ಜನಕ್ಕೆ ಅದು ಪುಣ್ಯ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ನಾವಂತೂ ನಾಗಸಾಧುಗಳ ಮಾತಿಗೋಸ್ಕರ ಇಲ್ಲಿ ಬಂದಿದ್ದಕ್ಕೆ ನಮಗೆ ಇಲ್ಲಿ ಇದು ಒಂದು ಜಾಗ ಇದೆ ಅಂತ ಗೊತ್ತಾಗಿದೆ. ಸೀರಿಯಸ್ಲಿ ಹೇಳಬೇಕು ಅಂತಂದರೆ. ಅಂದರೆ ಇನ್ನೊಂದು ಏನು ಹೇಳಿದ್ರು ಗೊತ್ತಾ ಸ್ನೇಹಿತರೆ, ಇಲ್ಲಿ ಒಂದೊಂದ್ಸರಿ ನೀರು ಸಿಗುತ್ತಂತೆ, ಅಭಿಷೇಕದ ನೀರು, ಬಾಳೆಹಣ್ಣು ಸಿಗುತ್ತಂತೆ, ವೀಳ್ಯದೆಲೆ ಸಿಗುತ್ತಂತೆ. ಏನು ಅಭಿಷೇಕದ ಏನೇನು ವಸ್ತುಗಳು ಇರ್ತಾವಲ್ಲ ಅಲ್ಲಿ ಮಾಡಿದಾಗ ಅಭಿಷೇಕದ ಒಂದಿಷ್ಟು ವಸ್ತುಗಳು ಇಲ್ಲಿ ಸಿಗ್ತಾವಂತೆ. ನೋಡೋಣ, ಪುಣ್ಯ ಇದೆಯೋ ಪಾಪ ಇದೆಯೋ ಅಥವಾ ದೇವರಿನ್ನೂ ಕರುಣೆ ತೋರಿಸ್ತಾನೆ ಇಲ್ಲ ಅಂತ ನೋಡೋಣಂತೆ. ಹಾಂ, ಇನ್ನೂ ಒಳಗಿದೆ, ಅದು ಏನು ಅಂತಲೂ ಗೊತ್ತಾಗ್ತಿಲ್ಲ.
ಹ್ಞೂ
ಒಳಗಿರೋದು ಅದು ಎಲ್ಲಿಗೆ ಹೋಗ್ತಿದೆ ಕೈ ಅಂತಲೂ ಗೊತ್ತಾಗ್ತಿಲ್ಲ, ಅಷ್ಟು ಆಳ ಇದೆ ಅದು ಕೈಯಿಂದು. ಹಸಿ ಹಸಿ ಆಗ್ತಿದೆ ಅಷ್ಟೇ, ತುಂಬ ನೀರು ಇಲ್ಲ, ಹಸಿ ಹಸಿ ಕಾಣಿಸ್ತಿದೆ.
ಹ್ಞೂ ಸರಿ ರೀ. ಹಾಂ ಸರಿ ಸರಿ. ಹಾಂ
ನಾವೊಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡೋಣ.
ಖಂಡಿತ ಇಲ್ಲ, ನಿಜವಾಗ್ಲೂ ಅದು ಏನಿದೆ ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಆಳ ಇದೆ ಅದು. ಬೇಕಿದ್ರೆ ನೀವು ಒಂದ್ಸರಿ ಬನ್ನಿ ಉಮೇಶ್ ಬೈ ನೋಡಿ. ನನಗಂತೂ ಏನೂ ಸಿಗಲ್ಲ ಸ್ನೇಹಿತರೆ, ನೋಡೋಣ ಉಮೇಶ್ ಅಣ್ಣರಿಗೆ ಏನೋ ಸಿಗುತ್ತಾ, ಅವ್ರ ಕೈ ಉದ್ದ ಇದೆಯಾ ಅಂತ ಹೇಳ್ಬಿಟ್ಟು.
ಉದ್ದ ಏನಿಲ್ಲ ಈ
<laughs> ಹಾಂ
ಕೈ ಉದ್ದ ಪ್ರಶ್ನೆ ಅಲ್ಲ ಸ್ವಾಮಿ,
ಕಡೆ ಇದೆ.
ಹಾಂ,
ಅದು ಹೇಳೋದು ತಂದು ನಮ್ಮ ಪುಣ್ಯ ತಂದು ಮ್ಯಾಕ್ ಎದ್ದೈತಿ ಇರ್ತೈತಿ ನೀರು
ಹಾಂ
ನೀರೇ ಎದ್ರಳುತ್ತೆ.
ಹೌದು
ಭಗವಂತ
ಪಕ್ಕ.
ಎಲ್ಲ ನಿಂದೆ ಭಗವಂತ. ನೀರು ಬಂದಿರೋ ಮಾರ್ಕ್ ಇದೆ ಅದು.
ಹಾಂ, ಹಸಿ ಹಸಿ ಇದೆ, ಬಟ್ ನೀರು ಸಿಗ್ತಿಲ್ಲ ನಿಮ್ಮ ಕೈಗೆ.
ಎಷ್ಟು ಕೋಲ್ಡ್ ಇದೆ ಅಂದರೆ ಇವಾಗಿನ ನೀರು ಇಳಿದಿದೆ ಅನ್ನೋ ಥರ ಇದೆ.
ತುಂಬ ಕೊಂಡಿದೆ ರೀ, ಐಸ್ ಐಸ್ ಇದ್ರಲ್ಲಿ ಇಟ್ಟಂಗೆ ಆಗುತ್ತೆ.
ಹೌದು ರೀ.
ಇಲ್ಲ,
ಸಿಗಲ್ಲ ಇಲ್ಲ, ಬರ್ರಿ.
ಬಟ್ ಹಸಿ ಹಸಿ ಇದೆ, ಫುಲ್ ಕೋಲ್ಡ್ ಬರ್ತಿದೆ.
ಹೌದು,
ಕೋಲ್ಡ್ ಆದ್ರೆ ಅರ್ಥ ಅದೇ ಅಲ್ಲ, ತಣ್ಣಗಿದೆ ನೀರು ಬಂದು ಇವಾಗ ಇಳಿದಿರೋ ಥರ ಇದೆ. ಭಗವಂತ ವಿಸ್ಮಯ ನೀನೇಪ್ಪ, ಭಗವಂತನೇ ವಿಸ್ಮಯ.
<laughs> ಬರ್ರಿ. ಇದು ಇನ್ನೊಂದು ಸಿದ್ದಣ್ಣರೇ, ಯಾವುದೇ ಮಾನವ ನಿರ್ಮಿತ ಅಲ್ಲ, ಯಾವು
ಹ್ಞೂ ಅಲ್ಲ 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 ರೀ, ಸೃಷ್ಟಿಯಿಂದ ಉತ್ಪತ್ತಿ ಆಗಿದ್ದು ಇದು. ಯಾರೋ ನಾ ಅಲ್ಲ ಅಲ್ಲ ಅಲ್ಲ,
ಮಾನವ ನಿರ್ಮಿತ ಅಲ್ವೇ ಅಲ್ಲ.
ಮಾನವರಿತ ಅಲ್ರಿ ಅದಲ್ಲ. ಇಲ್ಲಿ ದೇವಸ್ಥಾನ ಯಾವುದು ಮಾನವರೀತಿ ಅಲ್ಲೇ ಅಲ್ಲ ಇದು. ಇದು ಸೃಷ್ಟಿ ಮಾಡಿದ್ದ ಸೃಷ್ಟಿನ ಇದು, ಸೃಷ್ಟಿಯಾಗಿದ್ದ.
ಯಾರು ಸೃಷ್ಟಿ ಅಂತ ಮಾಡಿದಂಥ ಎಲ್ಲ ಕಡೆ ಸೃಷ್ಟಿ ಆಗಿದ್ದ ಇದು. ನಾವು
ಈಗಂತ್ರ ನಮ್ಮ ಏಸ್ ತಲೆಮಾರು ಕಂಡತ ಗೊತ್ತಿಲ್ಲ ನಮಗಂತ್ರ ಇದು.
ಹ್ಞೂ,
ಇದು ಈ ನಿನ್ನೆ ಮನಿದಂತ್ರ ಅಲ್ಲ, ಪುರಾತನ ಕಾಲದ್ದು ಇದೆಲ್ಲ ಇತಿಹಾಸ.
ಇದಕ್ಕೆಲ್ಲ ವೈಟ್ ಸುಣ್ಣ ಹೊಡಿತೈತ್ರಿ, ಹೊಡೆದಲ್ರಿ, ಪಟ್ಟು ಹೊಡಿತಾರೆ ರೀ ಜಾತ್ರೆ.
ಮತ್ತೆ ಜಾತ್ರೆಗೆ ಹೊಡಿತಾರೆ.
ಹ್ಞೂ ಹೊಡಿತಾರೆ.
ಹಾಂ,
ಅದು ಗುರ್ತು ಕಾಣ್ತೈತ್ರಿ ಇಲ್ಲಿಂದ ಕನಿಷ್ಠ ಅಂದ್ರೆ ಒಂದು ನಮ್ಮ ರಟ್ಟಳಿಯಿಂದ ನೋಡಿದ್ರೆ ಕಾಣ್ತೈತ್ರಿ ಅದು ಗುರ್ತು.
ಆ ಬಿಳಿ ಬಣ್ಣ ಹೊಡೆದಿರೋದು ಪೇಂಟು.
ಬಿಳಿ ಬಣ್ಣ ಹಚ್ಚಿರಿ. ಹೌದು ಹೌದು ರೀ.
ಹ್ಞೂ, ಕಣಿವೆ ಸಿದ್ದೇಶ್ವರ ಬೆಟ್ಟ, ಅದರಲ್ಲಿರ್ತಕ್ಕಂಥದ್ದು ಅಂತರಗಂಗೆ.
ಬೆಟ್ಟ ರೀ, ಅಂತರಗಂಗೆ ಅಂತೇಳಿ.
ಅದಕ್ಕೆ ಅನ್ಸುತ್ತೆ ನೋಡ್ರಿ. ಈಗ ಇನ್ನೊಂದೇನು ಅಂತಂದ್ರೆ ಅಂತರಗಂಗೆ ಅಂತಕ್ಕಂಥದ್ದು ಗಂಗೆ. ಈಗ ಕಾಶಿಯಲ್ಲಿ ಹುಟ್ಟೋದು ಯಾರಪ್ಪ ಅಂತ ಗಂಗೆ.
ಗಂಗೆ ರೀ.
ಗಂಗಾ ಸ್ನಾನ ಪವಿತ್ರ ಸ್ನಾನ ಅಂತ ಅಂತೀವಿ ನಾವು.
ಹೌದು ರೀ ಹೌದು ರೀ.
ಗಂಗೆಯಲ್ಲಿ ಮಿಂದ್ರೆ ಎಲ್ಲ ಪಾಪಗಳು ತೀರ್ದಂಗೆ ಅಂತ ಅಂತೀವಿ.
ಹ್ಞೂ ರೀ
ಅದು ಇನ್ನೊಂದೇನು ಅಂತಂದ್ರೆ, ನಾನು ಇವತ್ತು ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಎಷ್ಟೇ ಏನೇ ಇದೆ ಅಂದ್ರೂ ಕೂಡ ನನಗೆ ಹೋಗೋಕ್ಕಾಗಲ್ಲ ಕಾಶಿಗೆ, ನನ್ನ ಹತ್ರ ಗಂಗೆಯಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ.
ಹ್ಞೂ ರೀ ಹ್ಞೂ ರೀ. ಅದು ಕಾಶಿ. ಹೌದು ರೀ.
ಅದೇ ಥರ ಇಲ್ಲಿ ನನಗೆ ಅನ್ಸಿದ್ದೇನು ಅಂತ ಅಂದರೆ, ನಾಗಸಾಧುಗಳು ಹೇಳಿದ್ರು ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತು, ತುಂಬ ಪವಿತ್ರವಾದಂತಹ ಕಾಶಿಗೆಲ್ಲ ಯಾಕೆ ಹೋಗ್ತೀರಾ, ನಮ್ಮ ಕರ್ನಾಟಕದಲ್ಲೇ ಎರಡನೇ ಕಾಶಿ ಇದೆ, ಅದು ಬಂದ್ಬಿಟ್ಟು ಕಣಿವೆ ಸಿದ್ದೇಶ್ವರ ಅಂತ ಹೇಳ್ಬಿಟ್ಟು.
ಏನು ಕಳಿಸಿದ್ದೀರಿ.
ಇಲ್ಲೂ ಕೂಡ ಗಂಗೆ ಇದೆ ಅಂತ ನನಗೆ ಇವಾಗ ಗೊತ್ತಾಯ್ತು. ಯಾಕೆ ಅಂತ ಅಂದ್ರೆ ಪುಣ್ಯ ಇದ್ದವ್ರಿಗೆ ಮಾತ್ರ ಗಂಗೆ ಸಿಗ್ತಾಳೆ, ಹೌದ್ರಾ?
ಹೌದು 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 ರೀ.
ನಮಗೆ ಪುಣ್ಯ ಇಲ್ಲ ಅಂತ ಅರ್ಥ ಅಲ್ಲ, ಇನ್ನು ಪುಣ್ಯಕ್ಕೆ ನಾವು ಹೋಗಿಲ್ಲ ಅಂತ ಅರ್ಥ, ನಾವಿನ್ನೂ ಪಾಪದಲ್ಲೇ ಮಿಂದಿದ್ದೀವಿ ಅಂತ ಅರ್ಥ ಇದು.
ಹೌದು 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 ರೀ.
ಅದಕ್ಕೋಸ್ಕರ ಕಣಿವೆ ಸಿದ್ದೇಶ್ವರನ ಗಂಗಾ ಸ್ನಾನ ಅಂತ ಹೇಳ್ಬೋದು ಇದನ್ನ, ಹೌದ್ರಾ?
ಹೌದು ಹೌದು ರೀ.
ಅಂದ್ರೆ ಕಣಿವೆ ಸಿದ್ದೇಶ್ವರನ ಮೇಲೆ ಮಾಡಿರ್ತಕ್ಕಂಥ ಅಭಿಷೇಕ ಬಂದ್ಬಿಟ್ಟು ಇಲ್ಲಿ ಬರುತ್ತೆ ನೋಡ್ರಿ.
ಅಂತ ಅಭಿಷೇಕದ ನೀರು ಬಂದು ಇಲ್ಲಿ ಬರ್ತೈತೆ. ಹೌದು.
ಎಷ್ಟು ಒಂದೊಂದು ಎಲ್ಲದಕ್ಕೂ ಕೂಡ ಒಂದು ಇಂಟರ್ಲಿಂಕ್, ಚೈನ್ ಲಿಂಕ್ ಅಂತ ಅಂತೀವಿ ನಾವು, ಅಂದ್ರೆ ಇರುತ್ತೆ ಅಂತ ಅಂದ್ರೆ ಯಾವುದಕ್ಕೂ ಯಾವ್ದು ಸಂಬಂಧ ಇಲ್ಲ ನಂಗಿಲ್ಲ, ಎಲ್ಲದಕ್ಕೂ ಒಂದೊಂದು ಸಂಬಂಧಗಳು ಇರ್ತವೆ. ಬಟ್ ಆ ಸಂಬಂಧಗಳನ್ನ ನಾವೇನ್ ಮಾಡ್ಬೇಕು ಅಂತಂದ್ರೆ ಹುಡ್ಕೊಂಡು ಹೋಗ್ಬೇಕಂತೆ. ನಮಗೆ ಇವತ್ತು ಹುಡ್ಕೊಂಡ್ ಬಂದಿದ್ದಕ್ಕೆ ಸಿದ್ದಣ್ಣರು ಒಬ್ರು ಕಡೆಯಿಂದ ನಮಗೆ ಇದಿಷ್ಟು ಮಾಹಿತಿಗಳು ಇವತ್ತು ಸಿಕ್ತು, ನಮಗೆ ತುಂಬಾ ಖುಷಿ ಆಯ್ತು ಇವತ್ತು ನಮಗೆ ಸಿಕ್ಕಿದ್ದು. ಸಿದ್ದಣ್ಣ ನಿಮಗೆ ತುಂಬಾ ಧನ್ಯವಾದ, ನಮಗೆ ನಿಮ್ಮ ಕಡೆಯಿಂದ ನಮಗೆ ಸಿಕ್ಕಿದ್ದು.
ಬುಕ್ ಓದಿದ್ರು ಸರ್ ನಾವೆಲ್ಲ ಸಿಗ್ತಿರ್ಲಿಲ್ಲ,
ನಮಸ್ಕಾರ.
<laughs> ಹೌದು,
ಆಯ್ತು ಆಯ್ತು.
ಒಂದು ಬುಕ್ ಓದಿದ್ರು ಸಿಗ್ತಿರ್ಲಿಲ್ಲ.
ಹೌದು.
ಸಿಕ್ತಿರ್ಲಿಲ್ಲ ನಮಗೆ. ಬುಕ್ಕಲ್ಲಿ ಇರತಕ್ಕಂಥ ಹೆಚ್ಚಿನದಾಗಿ ಇನ್ಫಾರ್ಮೇಶನ್ ನಮಗೆ ಇವತ್ತು ಸಿದ್ದಣ್ಣರು ಕೊಟ್ಟಿದ್ದಾರೆ ನಮಗೆ.
ಆಯ್ತು ಆಯ್ತು ಆಯ್ತು
ನಾವು ಆಲ್ಮೋಸ್ಟ್ ರೆಫರ್ ಮಾಡ್ತೀವಿ ಬುಕ್ನ, ಬಟ್ ಅದಕ್ಕಿಂತ ಜಾಸ್ತಿ
ಆಯ್ತು ಆಯ್ತು
ಹೌದು, ತುಂಬಾ ತುಂಬಾ ಕೊಟ್ಟಿದ್ದಾರೆ ನಮಗೆ ಇವತ್ತು.
ಕೊಟ್ರಿ.
ಆಯ್ತು.
ನಮ್ಮ ಕಡೆಯಿಂದ ಹಾಗೂ ನಮ್ಮ ವಿನಯ್ ಬ್ರೋ ಕಡೆಯಿಂದ ಧನ್ಯವಾದಗಳು.
ಧನ್ಯವಾದ.